ಭಾಳ ಮಂದಿ ದೇಶನಾಗ ನಿಮ್ಮ ಸಾಂಸ್ಕೃತಿಕ ಬದುಕನ್ನ ಕಲ್ಚರಲ್
ಪ್ರಥಮ ಬಾರಿ ಲಾಂಛನ ಮಾಡ್ದಂಗ ಆತು, ಅಂದ್ರೆ ಚಲಾವಣೆಗೆ ತಂದೆ.
ಸಮಸ್ಯೆ ಆಗ್ತಾ ಇದೆ, ಅಪಾಯಕಾರಿ ಇದೆ. ಈ ನಮ್ಮ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದಲ್ಲಿ ನಿವೃತ್ತ ಸಹ ಪ್ರಾಧ್ಯಾಪಕರು, ಪಶು ವೈದ್ಯಕೀಯ ಆಸ್ಪತ್ರೆ ಮುಖ್ಯಸ್ಥರು.
ನನ್ ಕೇಳಿದ್ರೆ ಆ ಕಾಯ್ದೆ ಬರ್ಬೇಕು. ಈಗ ಹೆಂಗ ಮುಪ್ಪಿನ ತಂದೆ ತಾಯಿಗಳಿಗೆ ಏನಾದ್ರು ತ್ರಾಸ ಮಾಡಿದ್ರೆ ಮಕ್ಕಳಿಗೆ ಶಿಕ್ಷೆ ಅಂತ ಕೋರ್ಟ್ ಹೇಳ.
ಕಾರ್ಯಾಚರಣೆ ನಡೆಸಲಿಕ್ಕೆ ಪಾಲಿಕೆಗೆ ಸೂಚನೆ ನೀಡಿದ ಬೆನ್ನಲ್ಲೇ ಕಾರ್ಯ
ಪಶುವೈದ್ಯರಿಗೆ ಒಂದು ದೊಡ್ಡ ಸಮಸ್ಯೆ, ಒಂದ್ ರೀತಿ ಹೆಡ್ಡೇಕನು ಆಗೈತಿ.
ಅಂತೂ ಇಂತೂ ಪಾಲಿಕೆಯ ಚುನಾಯಿತ ಸದಸ್ಯರು, ಅಧಿಕಾರಿಗಳು ಜನರ ಸಮಸ್ಯೆಗೆ ಸ್ಪಂದಿಸುವಂತ ಲಕ್ಷಣಗಳು ಗೋಚರಿಸ್ತಾ ಇದೆ. ಬೀಡಾಡಿ ದನಗಳ, ಬೀದಿ ನಾಯಿಗಳ ಹಾಗೂ ಹಂದಿಗಳ ಸಮಸ್ಯೆಗಳ ಬಗ್ಗೆ ನಿಮ್ಮ ಪಬ್ಲಿಕ್ ನೆಕ್ಸ್ಟ್ ಸಾಕಷ್ಟು ವರದಿಗಳನ್ನ ಬಿತ್ತರಿಸಿದ ಬೆನ್ನಲ್ಲೇ ಎಚ್ಚೆತ್ತುಕೊಂಡಂತ ಪಾಲಿಕೆ ಅಧಿಕಾರಿಗಳು ಸಭೆಯನ್ನ ನಡೆಸಿ ಕಾರ್ಯಾಚರಣೆಗೆ ನಿರ್ಧಾರ ಮಾಡಿದ್ದಾರೆ. ಎಲ್ಲೆಂದರಲ್ಲಿ ಬೀದಿ ನಾಯಿಗಳ, ಬೀಡಾಡಿ ದನಗಳ ಹಾವಳಿಯಿಂದ ಜನರು ಬೇಸತ್ತಿದ್ದಾರೆ. ಈ ಬಗ್ಗೆ ಜಿಲ್ಲಾಡಳಿತ ಸೂಕ್ತ ಕಾರ್ಯಾಚರಣೆ ನಡೆಸಲಿಕ್ಕೆ ಪಾಲಿಕೆಗೆ ಸೂಚನೆ ನೀಡಿದ ಬೆನ್ನಲ್ಲೇ ಕಾರ್ಯಾಚರಣೆಗೆ ಪೂರ್ವಭಾವಿ ಸಭೆ ಮಾಡುವ ಮೂಲಕ ದಿಟ್ಟ ನಿರ್ಧಾರ ತೆಗೆದುಕೊಂಡಿದೆ. ಅಲ್ಲದೆ ಬೀದಿ ದನಗಳ ಮಾಲೀಕರಿಗೆ ಮೂರು ತಿಂಗಳ ಕಾಲಾವಕಾಶ ಕೊಡಲಾಗಿದೆ. ಇನ್ನು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ವಲಯ ವ್ಯಾಪ್ತಿಯಲ್ಲಿ ಇತ್ತೀಚಿನ ದಿನಗಳಲ್ಲಿ ನಗರದ ರಸ್ತೆಗಳಲ್ಲಿ, ಆಟದ ಮೈದಾನ, ಮಾರುಕಟ್ಟೆ, ಉದ್ಯಾನವನ, ಸಾರ್ವಜನಿಕ ಸ್ಥಳಗಳಲ್ಲಿ ಬೀಡಾಡಿ ಜಾನುವಾರುಗಳು ಮತ್ತು ಹಂದಿಗಳು ಹೆಚ್ಚಾಗ್ತಾ ಇದ್ದು, ಇದರ ನಿಯಂತ್ರಣಕ್ಕಾಗಿ ಸಭೆ ತೆಗೆದುಕೊಂಡು ಅಧಿಕಾರಿಗಳಿಗೆ ಸೂಕ್ತ ಕ್ರಮ ವಹಿಸುವಂತೆ ಹಾಗೂ ಮಾಲೀಕರಿಗೆ ಮೂರು ತಿಂಗಳ ಸಮಯಾವಕಾಶ ನೀಡಲಾಗಿದ್ದು, ವ್ಯವಸ್ಥಿತ ರೀತಿಯಲ್ಲಿ ಕಾರ್ಯಾಚರಣೆ ನಡೆಸಿ ಜನರ ಸಮಸ್ಯೆಗೆ ಸೂಕ್ತ ಸ್ಪಂದಿಸುವ ಕೆಲಸ ಮಾಡಬೇಕಾಗಿದೆ.
ಅವ್ರಿಗೆ ನಮ್ಮ ಸ್ವಲ್ಪ ಯಾರು ಕನ್ನಡ ಓದಕ್ಕೆ ಬರ್ತದೆ ಓದಿ, ಯಾರು ಒಬ್ರು ಓದ್ತಿದ್ರು ಓದ್ರಿ ಬೇಕಾದ್ರೆ, ನನಗೇನು ಸಂತೋಷ. ಮುಂದಾಳ ಲೀಡರ್ ಆಗಲಿ ಮೊದಲು ನಿಮಗೆ ಇನ್ನೂ ಯಾರು ನಾ ಮಾಡಕ್ಕೆ ನಿಮ್ಗೆ ಸಂಬಂಧ ಇಲ್ಲ. ನಾ ನಾ ಹೊರಗಿನ ಅತಿಥಿ ತಿಥಿ ಇಲ್ದವ್ ನಾನು. ನಿಮ್ಮಲ್ಲಿಂದ ನೀವು ಮಾಡ್ಕೋಬೇಕು, ನಿಮ್ದು ನೀವ ಬೆಳೆಸ್ಕೋಬೇಕಿಲ್ಲ. ಯಾರು ಓದೋದಿಲ್ಲ ಅಂತ ನಾ ಓದ್ತೀನಿ. ಹನ್ನೆರಡನೇ ತಾರೀಕು ಸೆಪ್ಟೆಂಬರ್ ಬಂದದ್ದು ಮೂಕ ಪ್ರಾಣಿಗಳು ಡಸ್ಟ್ಬಿನ್ ಸಿಂಡ್ರೋಮ್ನಿಂದ ಸಾವಿಗೀಡಾಗುವುದಕ್ಕೆ ನಮ್ಮ ನಿರ್ಲಕ್ಷ್ಯ ಕಾರಣ. ಅಕ್ಕೋರ್ ಹೇಳಿದ್ರು ನಂಗೆ ಪ್ಲಾಸ್ಟಿಕ್ನಂತ ಅಪಾಯಕಾರಿ ತ್ಯಾಜ್ಯದ ಸೂಕ್ತ ವಿಲೇವಾರಿಗೆ ಪೌರಾಡಳಿತ ಅವಶ್ಯ ಕ್ರಮ ಕೈಗೊಳ್ಳಬೇಕು, ಮುನ್ಸಿಪಾಲಿಟಿ, ಗ್ರಾಮ ಪಂಚಾಯತಿ, ಕಾರ್ಪೊರೇಷನ್ ಇತ್ಯಾದಿ. ಈ ದಿಸೆಯಲ್ಲಿ ಜನರಲ್ಲಿ ಅರಿವು ಮೂಡಿಸಲು ಪ್ರಾಣಿ ಪ್ರಿಯರು ಮುಂದಾಗಬೇಕು. ಯಾರು ಪ್ರಾಣಿ ಪ್ರಿಯರು? ನಾವು ನೀವು ಜೊತೆಗೆ ಪಶುವೈದ್ಯರು ಅಂತ ಹೇಳಿ ಪಶುಗಳ ಸೇವೆಗಾಗಿಯೇ ನಿಯಮಿತ ಆದವರು, ಪಶುಗಳ ಸೇವೆಯನ್ನೇ ವೃತ್ತಿಯನ್ನಾಗಿಟ್ಟುಕೊಂಡವರು, ಅದನ್ನು ನಂಬಿದವರು. ಯಾರಿಗೆ ಪ್ರಾಣಿಗಳ ಮೇಲೆ ದಯೆ ಇರ್ತದೋ ಅವರು ಅವರು ಈ ಕಡೆ ಮುಂದಾಗಬೇಕು ಅಂತ ಒಂದು ಅರಿಕೆ. ಎಷ್ಟು ಮಂದಿಗೆ ನಾಟ್ತೋ, ಯಾರು ಏನು ಕ್ರಮ ತಗೋತಾರ ಅಲ್ಲ. ನಿಮ್ಗೆ ಒಂದ ಮಾತು ಹೇಳ್ತೀನಿ, ನಿಮ್ಮ ಅಭಿಪ್ರಾಯ ಹೇಳಕ್ಕೆ ಯಾವುದೇ ವೇದಿಕೆ ಇದ್ದರೆ ಮುಂದೆ ಅದರಿಂದ ಏನೇ ಪ್ರಶ್ನೋತ್ತರಗಳು ಅಥವಾ ಕಾಂಪ್ಲಿಕೇಶನ್ಸ್ ಬಂದರೂ ಎದುರಿಸ್ತೀನಿ ಅನ್ನೋ ಧೈರ್ಯ ಇದ್ದರೆ ನೀವು ದಯಮಾಡಿ ಆ ವೇದಿಕೆಯೊಳಗೆ ಭಾಗವಹಿಸಿ. ಯಾವುದೇ ವೇದಿಕೆ ಗ್ರೂಪ್ ಇರ್ಬೋದು, ಪ್ರಜಾವಾಣಿ ಇರ್ಬೋದು, ಪೇಪರ್ ಇರ್ಬೋದು, ಮೀಡಿಯಾ ಇರ್ಬೋದು, ರೇಡಿಯೋ ಇರ್ಬೋದು, ಬೇಕಾದಿರ್ಬೋದು, ಟಿ ವಿ ಇರ್ಬೋದು, ನಿಮ್ಮ ಅಭಿಪ್ರಾಯ ಹೇಳಕ್ಕೆ ಸ್ವಾತಂತ್ರ್ಯ ಐತಿ. ಆ ಸ್ವಾತಂತ್ರ್ಯ ಚಲಾಯಿಸೋದಕ್ಕಿಂತ ಮೊದಲು ಮುಂದೆ ಅದರಿಂದ ಉದ್ಭವ ಆಗುವ ಪ್ರಶ್ನೋತ್ತರಗಳು ಅಥವಾ ಚರ್ಚೆಗೆ ಆಸ್ಪದ ಆಗುವಂಥ ವಿಷಯ ಇದ್ದರೆ ಚರ್ಚೆಗಳಿಗೆ ನೀವು ಸಿದ್ಧರಿರಬೇಕು. ಇಲ್ಲ ಅಂದ್ರೆ ಗಪ್ಪನ ಹೊತ್ಕೊಂಡು ಮಕ್ಕೋಬೇಕು. ಭಾಳ ಸಿಂಪಲ್ ಹೇಳ್ತೀನಿ ನಾನು. ಈಗ ನಾನು ಕೇಳಿ ಏನು ಪ್ರಶ್ನೆ ಕೇಳ್ತೀರಿ ಕೇಳಿ, ನಂಗೆ ಏನು ಯಾಕೆ ಹಚ್ಚಿರಿ, ಯಾಕೆ ಬರ್ದಕ್ಕೆ ನಾನೇ ಹೇಳ್ತೀನಿ, ಅದೇನು ಸಮಸ್ಯೆ ಇಲ್ಲ. ನಿಮಗಾದ್ರೂ ಈಗ ಈ ವಯಸ್ಸಿನಾಗ ನಿಮ್ಮ ಸಾಂಸ್ಕೃತಿಕ ಬದುಕನ್ನ ಕಲ್ಚರಲ್ ಲೈಫ್ ಅಂತ ಹೇಳ್ತಾರೆ. ಭಾಳ ಮಂದಿ ವಯಸ್ಸಿನಾಗ ನಿಮ್ಮ ಸಾಂಸ್ಕೃತಿಕ ಬದುಕನ್ನ ಕಲ್ಚರಲ್ ಲೈಫ್ ಅಂತ ಹೇಳ್ತಾರೆ. ಭಾಳ ಮಂದಿ
ರಾಮಣಿ ಸಾಹೇಬರೇ, ಒಟ್ಟು ಇಚ್ಛಾಶಕ್ತಿ ಇರ್ಬೇಕು ನೋಡ್ರಿ ನಮ್ಮ ಆಡಳಿತ ಯಂತ್ರಕ್ಕಾಗಲಿ ಅಥವಾ ನಮ್ಮ ಪಶುಪಾಲಕರಿಗಾಗಲಿ.
ಇದು ದನ ಯಾವ ಕಡೆ ಮುಖ ಮಾಡೈತಿ? ಈಗ ಸಾರಿಗೌಡರು ನೋಡಕತ್ತೀವಿ. ಆಫೀಸ್ ಅಲ್ಲಿದ್ದಿಲ್ಲ ಅವರು. ಎದೆಗೂಡು, ಕುಪ್ಪುಸಗಳು, ಇಲ್ಲಿ ಕೆಲವೊಂದು ಈಚೆ ಬಂದು ಹೊಟ್ಟೆ, ಅಲ್ಲಿ ಬಲಗಡೆ ಹೊಟ್ಟೆ ಅಷ್ಟೊಂದು ಕಾಣಲಿಕ್ಕಿಲ್ಲ. ಎಡಗಡೆ ಚಿತ್ರ ತೋರಿಸಿ, ಎರಡರ ನಡುವೆ ಬರೋ ಒಪ್ಪೆ ಅಂತ ಬರುತ್ತೆ ನೋಡಿ. ಆ ಒಪ್ಪೆ ಬಗ್ಗೆ ನಾವು ಬಹಳ ಕಾಳಜಿ ಮಾಡಬೇಕು. ಹ್ಮ್. ಈಗ ದನ ನಿಮ್ಮ ಹಿರೇಮಠ ಸಾಹೇಬರು ಬಂದಾರೆ ಇಲ್ಲ ಅಂತ ನೋಡಕತ್ತೀವಿ. ಇದು ಹಾರ್ಟ್, ಇದು ಒಪ್ಪೆ ಅಥವಾ ಡಯಾಫ್ರಾಮ್. ಹೌದ್ರೆ? ಇದು ಮೊದಲನೇ ಭಾಗ, ಹೊಟ್ಟೆಯ ಮೊದಲನೇ ಭಾಗ ರುಮೆನ್. ಇದು ಜಾಲ ಜಠರ. ಬಹುಶಃ ಈಗಾಗಲೇ ನಿಮ್ಮ ಕ್ಲಾಸಿಗೆ ಯಾರು ಸರಿ ಇಲ್ಲಿದ್ರು ಅನಾಟಮಿ ಮನುಷ್ಯ ನಾ ಹೇಳಬೇಕು, ನಾ ಹೇಳಿದೆ. ಜಾಲ ಜಠರದ ಒಳಗೆ ದಾರಿ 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 ಜೇನುಗೂಡು ಇದ್ದಂಗೆ ಇರ್ತೈತೆ ಅದು. ಹೊಟ್ಟೆ ನಾಲ್ಕು ಭಾಗದಾಗ ಎರಡನೇ ಭಾಗ, ಎರಡನೇ ಭಾಗ ಆದ್ರೆ ಅತಿ ಮುಂದಿನ ಭಾಗ, ಅತಿ ಮುಂದಿನ ಭಾಗ ದೇಹದೊಳಗೆ ಈ ಹೊಟ್ಟೆಯೊಳಗೆ, ಈ ಹೊಟ್ಟೆ ಅಂದ್ರೆ ಒಡಲು ಅಂತ ಹೇಳ್ಬೋದು ಅದಕ್ಕೆ. ಇದು ಡಯಾಫ್ರಾಮ್ ಸಮೀಪ ಇರುತ್ತೆ. ಇಲ್ಲೇ ಏನಾದರೂ ಮಿಸ್ಟೇಕ್ ಆದ್ರೆ, ಏನಾದರೂ ಸಿಕ್ಕೊಂಡ್ಬಿಟ್ರೆ ಹೇಳ್ತಾರೆ ಅವ್ರು. ನಾವು ವಾರದ ಬಸಣ್ಣ ವಾರದ ಬಸಣ್ಣ ಹೇಳೇ ಹೇಳ್ತಾನೆ, ಹೆದರ್ಬೇಡ. ಚುಚ್ಚಿದ್ರೆ ಈ ಪರಿ ಅನ್ನೋ ಕೆಳಗೆ ನನ್ನ ಪರಿ ಇದೆ, ಹಿಂಗೆ ಅಡ್ಡಾಡ್ತಿದ್ದಾನ, ಜಗ್ಗಕ್ಕೆ ಮೈದಿತ್ತು ಅಥವಾ ಗಪ್ಪ ಆಗಿರ್ತಿತ್ತಲ್ಲ, ಹಿಡಿತಕ್ಕೆ ಹೋಯ್ತಂದ್ರೆ ಇಲ್ಲಿಂದ ಸೂಜಿ ದಪ್ಪನ ಅಥವಾ ಏನೋ ತುಂಡು ಈಗ ಹಾರ್ಟಿಗೆ. ಮತ್ತೊಮ್ಮೆ ಹೇಳಿಕ್ಕೆ ನಾನು ಇಚ್ಛೆ ಪಡ್ತೀನಿ, ನನಗೇನು ಬೇಸರ ಇಲ್ಲ. ಏನು ಒಂದು ಕಾಲ ಮುಳ್ಳು ನಟ್ಟಿದ್ರೆ ನಾವು ಎಷ್ಟು ಒದ್ದಾಡ್ತೀವಿ, ಇಡೀ ಜಗತ್ತ ಒದ್ದಾಡ್ತೀವಿ. ಹಾರ್ಟ್ನ್ಯಾಗ ಎಷ್ಟು ಸೂಕ್ಷ್ಮ ಐತದಂದ್ರೆ, ಹಾರ್ಟಿಗೆ ಏನಾದ್ರು ಚುಚ್ಚಿದ್ರೆ, ಎದೆಯಾಗ ಮುಳ್ಳು ಚುಚ್ಚಿದ್ರೆ, ಸುಮ್ಮನೆ ಕವಿಗಳು ಬರೀತಾರ ಎದೆಗೆ ಮುಳ್ಳನ್ನಿಟ್ಟಂತ, ಯಾವ ಬಗ್ಗೆ ನೆನೆಸ್ಕೊಂಡು ಯಾವ ಒಬ್ಬ ಬರೀತಾನೆ ಅಲ್ಲ. ಈ ಪ್ರಾಣಿಗಳಿಗೆ ಬಂದಾಗ ಚುಚ್ಚಿದ್ರೆ ಪ್ರತಿ ಹೆಜ್ಜೆ ಅದು ಏನಿರ್ತೈತಿ, ಒಂದೊಂದು ಹೆಜ್ಜೆ ಹಿಂಗೆ ಎತ್ತಿತ್ತು ಅಂದ್ರೆ ಕಸಕ್ಕಂತ ಚುಚ್ಚುತ್ತೆ, ಎಷ್ಟು ನೋವಾಗುತ್ತೆ. ಅದಕ್ಕೂ ಜೀವ ಐತಿ. ಜೀವಿತ ಪ್ರಾಣಿಗಳ ಬಗ್ಗೆ ನಾವು ಹೆಂಗ್ ನಡ್ಸ್ಕೊಂತೀವಿ ಅನ್ನೋದಕ್ಕೆ ಇದೊಂದು ಸಣ್ಣ ಉದಾಹರಣೆ. ಬರ್ತಾ ಬರ್ತಾ ನಿಮ್ಮ ಹತ್ರ ಪೂರ್ಣ ಮಾಹಿತಿ ವಿಡಿಯೋ ಹಚ್ಚಿದ ಗೊತ್ತಾಗ್ತದೆ. ರೈಟ್?
ಇದು ಇನ್ನೊಂದು ಭಾಗ, ಇದು ಸ್ಪಷ್ಟ ಐತಿ. ಇದ್ರಾಗ ಎಡಗಡೆ ಭಾಗ ಉಪ್ಪುಸಗಳು, ವಪೆ, ಕ್ಯಾನ್ಸರ್. ಅದೇ ಎದೆ ಸುಡೋದು, ಹುಳಿ ಸುಡೋದು. ಈ ಫ್ಯಾನ್ ಹಚ್ಚಿದ್ರೆ ನನಗೆ ಪುಣ್ಯ ಬರ್ತದೆ. ಈ ಫ್ಯಾನ್ ಯಾಕಂದ್ರೆ ನನ್ನ ಗಾಳಿ ಬೇಕು. ಈಗ ಸ್ವಲ್ಪ ಒದರಾಡ್ತಿದ್ವಿ, ಆವಾಗ ಗಾಳಿ ಬೇಕಾಗ್ತದೆ. ಜೋರ್ ಮಾಡಿ, ನನಗೇನು ಪ್ರಾಬ್ಲಮ್ ಇಲ್ಲ, ಬೇಕಾದ್ರೆ ಜೋರ್ ಮಾಡಿ. ಧ್ವನಿ ನಾನು ಅದಕ್ಕಿಂತ ಜೋರ್ ಮಾಡಕ್ಕೆ ಸಾಧ್ಯ ಇಲ್ಲ. ಅಚಲ್ ಹಚ್ಬೇಡ್ರಿ, ಲೈಟ್ ಹಚ್ಬೇಡ್ರಿ, ಅಚಲ್ ಐತೆ ತಪ್ಪಿಲ್ಲ. ಹಿಂಗೆ ಆಟೋಮೆಟಿಕ್ ಐತೆ. ಅಲ್ಲ ಅಲ್ಲ ಅಲ್ಲ, ರೈಟ್. ಇದು ಸರಿ ಸರಿ, ಲಕ್ಷ ಲಂಗ್ಸ್ ಅಥವಾ ಫುಫ್ಫುಸಗಳು, ಓಕೆ.
ಅಂತೇಳಿ ಅಂತೀವಿ. ಡಸ್ಟ್ಬಿನಿಗೂ ನಮಗೂ ಏನ್ ಸಂಬಂಧ ಅಂತೇಳಿ ರೈತರು ಅನ್ಕೋಬಹುದು. ಆದ್ರೆ ನಾವು ಸಾಕಿದಂತ ದನಕರುಗಳು ಇದಾವಲ್ಲ, ಅಲ್ಲಲ್ಲಿ ಅಡ್ಡಾಡ್ಕೋಂತ ಇರುವಾಗ ಈ ಕಸದ ತೊಟ್ಟಿಯಲ್ಲಿ ಹಾಕಿದಂತ ಮುಸುರಿ ತಿನ್ನುವಂತ ಸಂದರ್ಭದೊಳಗ ಅನೇಕ ರೀತಿಯಿಂದ ಅವು ಸಮಸ್ಯೆಗೆ ಒಳಗಾಗ್ತವು. ಹಾಗಾಗಿ ಇದೊಂಥರ ಕಾಯಿಲೆಯಾಗಿ ಬೇರೆ ರೀತಿಯ ತೊಂದರೆಗಳನ್ನ ಕೊಡ್ತಾ ಇದೆ. ಏನಿದು ಡಸ್ಟ್ಬಿನ್ ಸಿಂಡ್ರೋಮ್? ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಡ್ಲಿಕ್ಕೆ ಬಂದಿದ್ದಾರೆ ಡಾಕ್ಟರ್ ಅನಿಲ್ ಕುಮಾರ್ ಮುಗುಳಿ ಅವರು. ಇವರು ನಮ್ಮ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದಲ್ಲಿ ನಿವೃತ್ತ ಸಹ ಪ್ರಾಧ್ಯಾಪಕರು, ಪಶು ವೈದ್ಯಕೀಯ ಆಸ್ಪತ್ರೆ ಮುಖ್ಯಸ್ಥರು. ಇಲ್ಲಿ ಬಹಳಷ್ಟು ಜನಪ್ರಿಯವಾಗಿ ಕೆಲಸವನ್ನ ಮಾಡಿ ಇವತ್ತು ನಿವೃತ್ತಿಯನ್ನ ಹೊಂದಿ, ನಿವೃತ್ತಿ ಅಂದ್ರೆ ಅದು ಹೆಸರಿಗೆ ಮಾತ್ರ, ಅವರು ರೈತರ ಜೊತೆ ಈ ದಿನ ಸಂಪರ್ಕದಲ್ಲಿ ಇದ್ದೇ ಇರ್ತಾರೆ. ಹಾಗಾಗಿ ನಮ್ಮ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದಲ್ಲಿ ನಿವೃತ್ತ ಸಹ ಪ್ರಾಧ್ಯಾಪಕರು, ಪಶು ವೈದ್ಯಕೀಯ ಆಸ್ಪತ್ರೆ ಮುಖ್ಯಸ್ಥರು, ಇಲ್ಲಿ ಬಹಳಷ್ಟು ಜನಪ್ರಿಯವಾಗಿ ಕೆಲಸವನ್ನ ಮಾಡಿ ಇವತ್ತು ನಿವೃತ್ತಿಯನ್ನ ಹೊಂದಿ, ನಿವೃತ್ತಿ ಅಂದ್ರೆ ಅದು ಹೆಸರಿಗೆ ಮಾತ್ರ, ಅವರು ರೈತರ ಜೊತೆ ಈ ದಿನ ಸಂಪರ್ಕದಲ್ಲಿ ಇದ್ದೇ ಇರ್ತಾರೆ. ಹಾಗಾಗಿ ಈ ಡಸ್ಟ್ಬಿನ್ ಸಿಂಡ್ರೋಮ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಡ್ತಾರೆ. ನಮಸ್ಕಾರ ಡಾಕ್ಟರ್ ಅನಿಲ್ ಕುಮಾರ್ ಅವರು.
ನಮಸ್ಕಾರ ರಾಮಡಿಗೆ ಸಾಹೇಬ್ರೆ, ನಮಸ್ಕಾರ.
ಈಗ ಡಸ್ಟ್ಬಿನ್ ಸಿಂಡ್ರೋಮ್ ಅಂತೀವಲ್ಲ, ಅದ್ರ ಬಗ್ಗೆ ಏನದು ಹಂಗಂದ್ರೆ ಸ್ವಲ್ಪ?
ಎಲ್ಲರಿಗೂ ಗೊತ್ತಿರೋ ವಿಷಯನೇ, ಆದ್ರೆ ಅದನ್ನ ಒಂದು ಸಮಗ್ರವಾಗಿ ಒಂದು ಇದರಿಂದ ಹೇಳೋದು ಬಹಳ ಅವಶ್ಯ ಐತಿ. ಈ ಡಸ್ಟ್ಬಿನ್ ಸಿಂಡ್ರೋಮ್ ಅನ್ನೋ ಶಬ್ದನ ಒಂದು ರೀತಿ ಪಶುವೈದ್ಯಕೀಯ ಲೋಕಕ್ಕೆ ಹೊಸದಾಗಿ ಬಂದಂತಹದ್ದು.
ಬಂದಂಥದ್ದು.
ಇದನ್ನ ಒಂದು ದಶಕದ ಹಿಂದೆ ನಾನು ಪ್ರಥಮ ಬಾರಿ ಲಾಂಛನ ಮಾಡ್ದಂಗ ಆತು, ಅಂದ್ರೆ ಚಲಾವಣೆಗೆ ತಂದೆ. ಇದರ ಅರ್ಥ ಏನು? ಈಗ ನಮ್ಮ ಪಶುಗಳು ತಾವಾಗ್ಲೇ ಪರಿಚಯ ಮಾಡಿಕೊಡ್ಬೇಕಾದ್ರೆ ಹೇಳಿದ್ರಿ ಈ ವಿಷಯದ ಬಗ್ಗೆ ಹೇಳುವಂದ, ಈ ಕೆಲವೊಂದು ಪದಾರ್ಥ ಅಥವಾ ವಸ್ತುಗಳನ್ನು ಕಸದಿಂದ ತಿಂದು ಪಶುಗಳು ಏನಾಗ್ತಾವ ಅಥವಾ ನಾಯಿ ಅಥವಾ ಪ್ರಾಣಿಗಳು ಇತ್ಯಾದಿ ಏನಾಗ್ತಾವ, ರೋಗ ತರ್ತಾವ ಅಂತ ಏನೋ ಹೇಳಿದ್ರಲ್ಲ, ಹಂಗೆ ಅಂತ ಹೊತ್ನ್ಯಾಗ ಒಂದಕ್ಕಿಂತ ಹೆಚ್ಚು ಅಪಾಯಕಾರಿ ಪದಾರ್ಥಗಳನ್ನು ಸೇವಿಸಿದ ಪ್ರಾಣಿಯೊಳಗ ವಿಭಿನ್ನ ದೈಹಿಕ ತೊಂದರೆ ಅಥವಾ ರೋಗಗಳ ಲಕ್ಷಣಗಳನ್ನ ನಾವು ಗುರುತಿಸಬಹುದು. ಪಶುವೈದ್ಯರಾದವರು ಅವನ್ನ ಗುರುತಿಸ್ತಾರೆ.
ವಿಭಿನ್ನ ಪದಾರ್ಥ,
ವಿಭಿನ್ನ ಪದಾರ್ಥಗಳು, ಬೇರೆ ಬೇರೆ ಪದಾರ್ಥಗಳು, ಅವಾಗ ಬೇರೆ ಬೇರೆ ಲಕ್ಷಣಗಳು ಇರ್ತವೆ. ಕಸದ ತೊಟ್ಟಿ ಅಥವಾ ಕಸದ ಮೂಲದಿಂದ ಉದ್ಭವಿಸುವ ರೋಗ ಲಕ್ಷಣಗಳನ್ನೆಲ್ಲ ಸೇರಿಸಿ ಸಮಗ್ರವಾಗಿ ನಾವು ಈ ಡಸ್ಟ್ಬಿನ್ ಸಿಂಡ್ರೋಮ್ ಅಂತ ಕರಿತೀವಿ. ಇದಕ್ಕೆ ಅತಿ ಸರಳ ಭಾಷೆ ಒಳಗೆ ಹೇಳ್ಬೇಕಪ್ಪ ಅಂತಂದ್ರೆ ತ್ಯಾಜ್ಯಜನ್ಯ ರೋಗ ಲಕ್ಷಣಗಳ ಸಮೂಹ ಅಂತಲೂ ನಾವು ಕರಿಬಹುದೇನ್ರಿ.
ಬೇರೆ ಬೇರೆ ವಸ್ತುಗಳು ಅಲ್ಲಿ ಇರ್ತಾವ. ಅಂದ್ರೆ ಪ್ಲಾಸ್ಟಿಕ್ ಇರುತ್ತೆ, ಹಾಳಿ ಇರುತ್ತೆ, ಅಥವಾ ಬೇರೆ ಬೇರೆ ಮುಳ್ಳು ಇರುತ್ತೆ, ಕಲ್ಲು ಇರುತ್ತೆ, ಕಸ ಇರುತ್ತೆ, ಅದ್ರ ಜೊತೆಗೆ ಅನ್ನ ಚೂರು ಅವೆಲ್ಲ ಇರ್ತಾವ.
ಹೌದು,
ಹಂಗ ಹಂಗ ಗುರುತಿಸೋದ.
ಈಗ ಕಸದ ತೊಟ್ಟಿ ಅಂದ್ಕೊಳ್ಳಿ ನಮ್ಮ ತಲೆಗೆ ಏನ್ ಬರ್ತೈತ್ರಿ, ನಮಗ್ ಬೇಡಾದ ವಸ್ತು ನಾವು ಅದ್ರಾಗ ಹಾಕ್ತೀವಿ, ತ್ಯಾಜ್ಯ ವಸ್ತುನ. ಏನೇನ್ ಹಾಕ್ತಾರಂತ ನೋಡ್ಬಿಟ್ರೆ ನಾವು ಹೇಳಿದ್ರೆ ಅದು ಒಂದು ತ್ಯಾಜ್ಯ ಬ್ರಹ್ಮಾಂಡ ಅಂತ ಅನ್ನೋ ಗಡ್ಡಿ ಎಲ್ಲಾ ವಸ್ತು. ಅದು ನಿಮ್ಗೆ ಬೇರೆ ಒಂದು ಲಿಸ್ಟ್ ಹೇಳಕಂದ್ರೆ ನನಗೆ ಬೇಸರ ಆಗ್ತೈತೆ, ಅಷ್ಟಕ್ಕೊಂದ ನಾವು ವಸ್ತುನ ಕಸದ ತೊಟ್ಟಿ ಒಳಗೆ ಹಾಕ್ತಿರ್ತೀವಿ. ಈಗ ಹಾಕೋ ಮುಂದೆ ಏನ್ ಮಾಡ್ತೀವಿ ನೋಡ್ರಿ, ಬೇಕಾದ್ರೆ ನಿಮ್ಗೆ ಹಂಗ ಸ್ಯಾಂಪಲ್ ಹೇಳ್ಬಿಡ್ತೀನಿ ನಾನು, ನಾವು ಏನೇನ್ ಹಾಕ್ತೀವಿ ನಾವು ಅಂತ ಅನ್ನೋದನ್ನ. ಈಗ ಮನೆಯಂದ ಅಡ್ಗೆ ಮನೆ ಸಾಮಾನು ಕಾಯಿಪಲ್ಯ ಉಳಿತಿರ್ತೈತಿ, ಆಮೇಲೆ ದವಸ ಧಾನ್ಯಕ್ಕೆ ಬೂಸ್ಟ್ ಹತ್ತಿರ್ತೈತಿ, ಬುಳುಸ್ ಹತ್ತಿರ್ತೈತಿ, ಫಂಗಸ್ ಅಂತ ಏನ್ ಹೇಳ್ತೀವಲ್ಲ, ಅನ್ನ ಮಿಕ್ಕಿರುತ್ತೆ, ಆ ಅನ್ನ ಮಿಕ್ಕಿರುತ್ತೆ. ಆಮೇಲೆ ಈ ಅಡಿಗೆ ಮನೆಯಾಗ ಏನಾಗ್ತೈತ್ರಿ, ಇರಿಬಿ, ಜೊಂಡಿಗೆ ಅಂದ್ರೆ ಜಿರಳಿ ಇಂಥ ಇಲಿ ಸಲುವಾಗಿ ಕೀಟನಾಶಕ, ಕ್ರಿಮಿನಾಶಕ ಇಂಥವನ್ನು ಬಳಸಿರ್ತಾರೆ. ಅವನ್ನೆಲ್ಲಾನು ಹಂಗ ಒಯ್ಯೋದಿಲ್ರಿ, ಪ್ಲಾಸ್ಟಿಕ್ ಹಾಳೆಯಾಗ ಸುತ್ತಿ ಅಂದ್ರೆ ಪಾಲಿಥಿನ್ ಬ್ಯಾಗ್ನಾಗ ಹಾಕಿ ರೊಯ್ ಅಂತ ಒಂದು ಕಸದ ತೊಟ್ಟಿಗೆ ಒಗದ್ ಬಂದ್ಬಿಡ್ತೀವಿ ನಾವು. ಆದ್ರೆ ಆಮೇಲೆ ಅದ್ರ ಜೊತೆ ಇನ್ನೂ ಅದಾವ್ರಿ, ನೇಲ್ ಪಾಲಿಸು, ಬೂಟ್ ಪಾಲಿಸು ಇಂಥವು. ಆಮೇಲೆ ಈ ಬಣ್ಣ ಏನು ಬಳಸ್ತೀವಲ್ರಿ, ಹೇರ್ ಡೈ ಇಂಥದ್ದು, ಇವನ್ನೆಲ್ಲಾನು ಔಷಧ ಬಾಟ್ಲಿ.
ಔಷಧ ಬಾಟ್ಲಿ,
ಆಮೇಲೆ ಇನ್ನೂ ಭಾಳ ಅದಾವ. ಈಗ ಇದು ನೋಡ್ರಿ, ಕಾಂಡೋಮು ಸಹಿತ ಹೋಗಿದ್ದಾರೆ, ಅದು ಲ್ಯಾಟೆಕ್ಸ್ ಅಂತದು ಕರ್ಗದಲ್ಲ ಅದೇ. ಅದ್ರಾಗನು ಈ ಪ್ಲಾಸ್ಟಿಕ್ ಸಿರಿಂಜು, ಆಮೇಲೆ ಈ ಹುಡುಗರು ಆಟಿಕೆ ಆಟ ಆಟಿಕೆ ಸಾಮಾನು ಏನು ಆಡ್ತಾವಲ್ಲ, ಅದ್ರ ಸಣ್ಣ ಸಣ್ಣ ಚೂಪಾದ ವಸ್ತು ಇರ್ತಾವ್ರಿ, ಇಲೆಕ್ಟ್ರಾನಿಕ್ ಸಾಮಾನು, ಈ ಮೊಬೈಲ್ ಸಾಮಾನು, ರೇಡಿಯೋ ಸಾಮಾನು ಇತ್ಯಾದಿ ಏನೇನೋ ಬಿದ್ದಿರ್ತಾವಲ್ಲ, ಅವನ್ನೆಲ್ಲ ನಾವು ಕಸದ ಬಿಟ್ಟು ಒಗದ್ ಬಿಡ್ತೀವಿ. ಆಮೇಲೆ ಇನ್ನೊಂದು ಭಾಳ ನಾನು ಗಮನವಿಟ್ಟು ನನ್ನ ಸರ್ವಿಸ್ನಾಗ ನಾನು ನೋಡ್ಕೊಂತ ಬಂದದ್ದು ಏನು ಅಂದ್ರೆ, ಮನ್ಯಾಗ ಭಾಳ ಅಲಕ್ಷ್ಯತನ ಮಾಡ್ತಿರ್ತಾರೆ. ಹೇರ್ಪಿನ್ನ, ಟಾಚಣಿ, ಆಮೇಲೆ ದಪ್ಪಣ, ಸೂಜಿ ಇಂಥವು ಚೂಪನು, ಮಳಿ ಮಳಿ ತುಂಡು. ಆಮೇಲೆ ಇತ್ತೀಚೆಗೆ ಇವು ಬಾರ್ ಸಂಸ್ಕೃತಿ ಸ್ವಲ್ಪ ಹೆಚ್ಚಾದ್ಮ್ಯಾಗ ಹಲ್ಲಾಗ ಚುಚ್ಕೊಳಕ್ಕೆ ಏನ್ ಪ್ಲಾಸ್ಟಿಕ್ಕಿಂದ ಕಡ್ಡಿ ಕೊಟ್ಟಿರ್ತಾರೆ ನೋಡ್ರಿ ಅಂತಾವು. ಆಮೇಲೆ ಈ ಹಬ್ಬದ ಬಗ್ಗೆ ಬಂತಂದ್ರೆ ನಮಗೆ ಪಟಾಕಿ ಅಂದ್ರೆ ಭಾರಿ ಮೈ ಉಪ್ಪತೈತಿ, ಅದು ರೊಕ್ಕ ಸುಟ್ಟಂಗ ಅನ್ನೋದು ಗೊತ್ತಿದ್ದವ್ರಿಗೆ ಗೊತ್ತು. ಆ ಪಟಾಕ್ಷಿ ಹಚ್ಚಿದ ಮೇಲೆ ಅದು ಚಿರ್ಚಿರ್ ಕಡ್ಡಿ ಅಂತ ಏನ್ ಬರುತ್ತೆ ನೋಡ್ರಿ, ಅದ್ರ ತಂತಿ ತುಂಡು, ಆ ತುಂಡು ಏನ್ ಮಾಡ್ತಾರ, ಅದನ್ನು ಕಸದ ತೊಟ್ಟಿಗೆನೆ ಒಗಿತಾರೆ, ಅದನ್ನು ಪ್ಲಾಸ್ಟಿಕ್ ಹಾಳೆಗೆ ಹಾಕಿ ಒಗಿತಾರೆ ಎಲ್ಲ ಸಾಮಾನು ಏನ್ರಿ. ಹಿಂಗ ಎಲ್ಲಾ ನಮೂನಿ ಆಮೇಲೆ ಯಂತ್ರೋಪಕರಣ ಖರ್ಚು, ಎಣ್ಣೆ, ಈ ಕೀಲೆಣ್ಣೆ ಅಂತ ಏನ್ ಹೇಳ್ತೀವಿ, ಸೀಮೆ ಎಣ್ಣೆ, ಇಂಥವು ಅವು ಎಲ್ಲ ಗೊಬ್ಬರ ಸಹಿತ ಕೆಲವು ಮಂದಿ ಉಳಿದದ್ದು ಅಳದದ್ದು ಎಲ್ಲಾನು ತಿಪ್ಪಿಗೆ ಹಾಕ್ತಿರ್ತಾರೆ. ಇಂಥದ್ದು ಹಾಕುವುದರಿಂದ ಅವನ್ನ ತಿಂದಂತ ಪಶುಗಳು ಅಥವಾ ಈ ಸಾಕು ಪ್ರಾಣಿಗಳು, ನಾಯಿ, ಬೆಕ್ಕು, ಹಂದಿ ಇತ್ಯಾದಿ ಇವೆಲ್ಲವಕ್ಕೂ ವಿವಿಧ ರೀತಿಯ ಲಕ್ಷಣಗಳು ಕಂಡು ಬರ್ತಾವ. ಅದಕ್ಕೆ ಇದನ್ನು ಒಟ್ಟಾರೆ ನಾವೇನ್ ಕರಿತೀವಿ ಅಂದ್ರೆ ಡಸ್ಟ್ಬಿನ್ ಸಿಂಡ್ರೋಮ್ ಅಂತ ಕರಿತೀವಿ ಏನ್ರಿ.
ಈ ಕಸದ ತೊಟ್ಟಿ ಅಥವಾ ಕಸದ ಮೂಲದಿಂದ ಅಂದ್ರಲ್ಲ, ಇದೆ ಇದೆಲ್ಲಾನು
ಇಷ್ಟೊತ್ತನ ಹೇಳಿದ್ದೆ ಅದರಿದೆ ಈ ಕಸದ ಮೂಲದಿಂದ ಬಂದಂಥವು, ಅದಕ್ಕೆ ತ್ಯಾಜ್ಯ ಚರ್ನಿ ಅಂತ ಕರೀತಾರೆ.
ಈಗ ಈ ಕಸದಲ್ಲಿ ಸಾಕಷ್ಟು ತಿನ್ನಬಾರಂತ ಅನೇಕ ಸಮಸ್ಯೆಗಳು ಇದು, ಅದು ಬಿಡಾಡಿ ದನಗಳಿಗೆ ಬಹಳ ದೊಡ್ಡ ಸಮಸ್ಯೆ ಆಗ್ತಾ ಇದೆ, ಅಪಾಯಕಾರಿ ಇದೆ. ಈ ವಸ್ತುಗಳನ್ನ ನಾವು ತಿಂತಾ ಇರ್ತಾವೆ, ತಿಂದ ಮೇಲೆ
ಮೊದ್ಲೇ ಪ್ರಶ್ನೆ ಏನು ಅಂತಂದ್ರೆ ಅವು ಯಾಕೆ ತಿಂತಾವ ಇದು ನಾವು ತಿಳ್ಕೊಂಡ್ಬಿಟ್ವಿ ಅಂದ್ರೆ ಅದ್ರದ್ದು ಅರ್ಥ ಆಗ್ಬಿಡ್ತೈತ್ರಿ. ಈಗ ಅವು ಯಾಕೆ ತಿಂತಾವ ಅಂದ್ರೆ ಒಂದು ಆಹಾರದ ಕೊರತೆ ಇರ್ತ, ತಿನ್ನಕ್ಕೆ ಅವಕ್ಕೆ ಆಹಾರ ಬೇಕಾಗಿರ್ತೈತಿ. ಎರಡನೇದು ಏನಾಗ್ತೈತ್ರಿ, ಈ ತಿನ್ಕೊಂತ ತಿನ್ಕೊಂತನ ಅವಕ್ಕ ಅದ್ರದ್ದೊಂದು ಚಾಳಿ ಐತಿ ದನದ್ದು. ನಾ ದನಗಳ ವಿಷಯ ಹೆಚ್ಚು ಅದ್ರಲ್ಲಿ ಸೇರ್ಸಕ್ಕೆ ಇಷ್ಟಪಡ್ತೀನಿ ಏನ್ರಿ. ದನಕ್ಕೆ ನಾಲ್ಕು ಹೊಟ್ಟಿರ್ತಾವ, ಅದಕ್ಕೆ ಒಂದೇ ಹೊಟ್ಟೆ ಒಳಗೆ ಮೊದಲು ಜಮಾ ಮಾಡ್ಕೋಬೇಕಾಗಿರ್ತ ಆಹಾರನ ತಿಂದದ್ದೆಲ್ಲ. ಅದಕ್ಕೆ ಅವು ಗಬ ಗಬ ತಿನ್ನೋದನ್ನ ರೂಢಿ ಇಟ್ಕೊಂಡ್ ಬಂದವ್ರಿ. ಇದು ಅರಣ್ಯ ಕಾಲದಿಂದ ಬಂದದ್ದು, ಈಗಿಂದ ಅಲ್ರಿ ಇದು.
ನಿಸರ್ಗನ
ನಿಸರ್ಗನ ಆ ರೀತಿ ಅದನ್ನ ಸೆಟ್ಟಿಂಗ್ ಮಾಡೈತಿ. ಅವಾಗ ಅದು ತಿನ್ನುವ ಹೊತ್ನ್ಯಾಗ ಯಾವ್ದು ತನಗೆ ತಿನ್ಬೇಕು ಯಾವ್ದು ತಿನ್ನಬಾರದು ಅನ್ನೋದ್ರ ಕಡೆ ಲಕ್ಷ್ಯ ಕೊಡೋದಿಲ್ಲ ಅದು ಅವಸರದಾಗ, ಅದನ್ನ ಗಬ ಗಬ ತಿನ್ಬೇಕು. ಯಾವ್ದು ತನಗೆ ತಿನ್ಬೇಕು ಯಾವ್ದು ತಿನ್ನಬಾರದು ಅನ್ನೋದ್ರ ಕಡೆ ಲಕ್ಷ್ಯ ಕೊಡೋದಿಲ್ಲ ಅದು ಅವಸರದಾಗ, ಅದನ್ನ ಗಬ ಗಬ ತಿಂದ್ಬಿಡ್ತಾವೆ. ಆಮೇಲೆ ಹೆಚ್ಚಿನ ಪಾಲಿ ಮಾಂಸದ ತುಕಡಿ ಅಥವಾ ಇತ್ಯಾದಿ ಬಹಳ ಆಕರ್ಷಕ ಇರುವಂತ ವಸ್ತು ಈ ನಾಯಿ ಬೆಕ್ಕು ಇಂಥವು ತಿನ್ನುವ ಹೊತ್ನ್ಯಾಗ ಅಲ್ಪ ಪ್ರಮಾಣದ ಏನಾದ್ರೂ ಫಂಗಸ್ ಆಗಲಿ ಅಥವಾ ಈ ಕ್ರಿಮಿನಾಶಕ ಇದ್ದದ್ದಾಗ್ಲಿ ಅದರದ ಲಕ್ಷ್ಯಕ್ಕೆ ಬರೋದಿಲ್ಲ. ಗಬ ಗಬ ತಿನ್ನೋದು ಅಷ್ಟೇ ಅದ್ರ ಚಾಳೆ ಆಗ್ಬಿಡ್ತೈತಿ. ಹಿಂಗಾಗಿ ಅವಕ್ಕ ಆ ಇವು ಬಾಧಿಸ್ತಾವ, ಏನ್ ತಿಂದಿರ್ತಾವ ಅದ್ರ ಮೇಲೆ ಅವು ಲಕ್ಷಣಗಳು ತೋರಿಸ್ತಾ ಇರ್ತವೆ.
ಹಾಗಾಗಿ ಈ ಡಸ್ಟ್ಬಿನ್ ಸಿಂಡ್ರೋಮ್ ಬಂತು ಅಂದ್ರೆ ಈ ಪ್ರಾಣಿಗಳಲ್ಲಿ ಏನೇನು ಲಕ್ಷಣಗಳು ಇರ್ತವೆ?
ಹಾ, ಏನಿಲ್ಲ ಈಗ ಲಕ್ಷಣ ಬಹಳ ಇದು ಒಂದು ಒಂದು ರೀತಿ ಪಶುವೈದ್ಯರಿಗೆ ಆಗ್ಲಿ ಪಶುಪಾಲಕರಿಗೆ ಆಗ್ಲಿ ಇದು ಒಂಥರ ದೊಡ್ಡ ತಲೆನೋವು ಆದಂಗೆ ಆಗೈತಿ. ಯಾಕಂದ್ರೆ ಖರೆ ಹೇಳ್ತೀನಿ, ಯಾವ ನಾಯಿನೂ ಅಥವಾ ಯಾವ ದನನೂ ನಾ ಇಂಥ ತಿಂದೀನಿ ಅಂತ ಬಂದು ಹೇಳುವುದಿಲ್ಲ. ಆ ಲಕ್ಷಣಗಳು ತೋರಿಸಿದ ಮೇಲೆ, ಯಾಕಂದ್ರೆ ಮಾಲಕರಿಗೂ ಗೊತ್ತಿರೋದಿಲ್ಲ, ಆ ಲಕ್ಷಣಗಳನ್ನು ತೋರಿಸಿದ ಮೇಲೆ ಪಶುವೈದ್ಯರು ತಮ್ಮ ಶಕ್ತಿ ಪ್ರದರ್ಶನ ಮಾಡಿ ಯುಕ್ತಿ ಪ್ರದರ್ಶನ ಮಾಡಿ ಕಂಡುಹಿಡಿಬೇಕು. ಅದಕ್ಕೂ ತುರ್ತಾಗಿ ಅದಕ್ಕೆ ಚಿಕಿತ್ಸೆ ಕೊಟ್ಟರೆ ಪಶುಗಳನ್ನ ಅಥವಾ ನಾಯಿಗಳನ್ನ ಬದುಕಸಕ್ಕೆ ಸಾಧ್ಯ ಆಗ್ತೈತೇನ್ರಿ. ಈಗ ಈ ಲಕ್ಷಣಗಳ ಬಗ್ಗೆ ಬಂದಾಗ ಮೊದಲು ಮೊದಲಿಗೆ ದನಗಳು ಏನ್ ಮಾಡ್ತಾವ, ಆ ತಿಂದಂಥದ್ದು ಪ್ಲಾಸ್ಟಿಕ್ ಆಗಿದ್ರೆ ಅಥವಾ ಚೂಪಾದ ವಸ್ತು ಆಗಿದ್ರೆ, ಅಂದ್ರೆ ಶಾರ್ಪ್ ಆಬ್ಜೆಕ್ಟ್ಸ್ ಅಂತ ಏನು ಹೇಳ್ತೀವಲ್ಲ, ಅಂತ ಹೊತ್ನ್ಯಾಗ ಅದಕ್ಕೆ ತಕ್ಕಂಥ ಲಕ್ಷಣ ತೋರಿಸ್ತಾರೆ. ಹೌದು, ಮೊದಲ ಹೊಟ್ಟೆ ಜಾಡಿಸಿದಂಗೆ ಆಗ್ಬೋದು, ಇಲ್ಲ ಹಸಿವು ಕಮ್ಮಿ ಆಗತ್ತೆ, ಒಮ್ಮೆಮ್ಮೆ ಹೊಟ್ಟೆ ಉಬ್ಬುತ್ತೇನ್ರಿ, ಬ್ಲೋಟ್ ಅಂತ ಏನು ಹೇಳ್ತೀವಲ್ಲ, ಹೊಟ್ಟೆ ಉಬ್ಬುತ್ತೆ. ಆಮೇಲೆ ಬಾಯಾಗಿಂದ ಜೊಲ್ ಬರ್ತಿರ್ತೈತಿ. ಹಿಂಗ ಇವು ಒಂಥರ ಅಜೀರ್ಣ ಆಗಿರೋದು. ಇವನ್ನೆಲ್ಲ ಲಕ್ಷಣ ನೋಡಿದಾಗ ಮೊದಲು ಒಂದೇ ಸರಕನ ಹೇಳಕ್ ಆಗೋದೇ ಇಲ್ಲ. ಖರೆ ಹೇಳ್ಬೇಕಂದ್ರೆ ಇದು ಎದರಿಂದ ಬಂತು ಅನ್ನೋ ಸಟಕನ ಗೊತ್ತಾಗೋದೇ ಇಲ್ಲ. ಸ್ವಲ್ಪ ವಿವಿಧ ರೀತಿ ಪರೀಕ್ಷೆ ಮಾಡಿ ಅದಕ್ಕೊಂದು ನಿರ್ಣಯ ತರಬೇಕಾಗ್ತದೆ ಏನ್ರಿ. ಈ ಸಾಕು ಪ್ರಾಣಿಗಳು ನಾಯಿ ಬೆಕ್ಕು ಮಾತ್ರ ಈ ವಿಷಕಾರಿ ಪದಾರ್ಥ ಏನಾದರೂ ತಿಂದಿತ್ತು ಅಂದ್ರೆ ತಾಸು ಎರಡು ತಾಸಿನೊಳಗನ ಅದರ ಲಕ್ಷಣ ತೋರಿಸೇ ಬಿಡ್ತಾವ.
ನರವ್ಯೂಹಗಳ ಮೇಲೆ ಅದರ ಪರಿಣಾಮ ಇರ್ತಿರ್ತೈತಿ. ಈಗ ಇಲಿ ಪಾಷಾಣ ಅದು ರಕ್ತ ಪರಿಚಲನದ ಮೇಲೆ ಪರಿಣಾಮ ಇರ್ತೈತಿ, ಹೆಪ್ಪುಗಟ್ಟುವುದ್ರ ಬಗ್ಗೆ. ಹಿಂಗ ಅದಕ್ಕೆ ತಕ್ಕಂತನೇ ಲಕ್ಷಣಗಳು ಕಂಡು ಬರ್ತಾವ. ಆಮೇಲೆ ಈ ದನಗಳ ವಿಷಯ ಬಂದಾಗ ನಾನು ಬಹಳ ಒಂದು ಇದರಿಂದ ಹೇಳ್ಬೇಕಂತಂದ್ರೆ ನಿಷ್ಕಾಳಜಿ ಮಾಡಬಾರ್ದು, ನಮ್ಮ ರೈತರೇ ಆಗ್ಲಿ ಅಥವಾ ಸಾರ್ವಜನಿಕರೇ ಆಗ್ಲಿ. ಈಗಂತೂ ತಮ್ಗೆ ಗೊತ್ತಿದ್ದಂಗೆ ಶಹರದಾಗ ಎಲ್ಲಿ ಬೇಕಲ್ಲಿ ಬಿಲ್ಡಿಂಗ್ ಕಟ್ಟಕತ್ತಾರ, ತಂತಿ ಬೇಲ್ ವೈರು ಕಟ್ ಮಾಡಿ ಮಾಡಿ ಒಗ್ಯಾಕತ್ತಾರ. ದನಕ್ಕೆ ಗೊತ್ತಾಗೋದಿಲ್ಲ, ಅದೇ ಹೇಳಿದ್ನಲ್ಲ, ಗಬ ಗಬ ತಿನ್ನು ಚಳಿಯಾಗಿ ತಿಂದ್ಬಿಡ್ತೈತಿ. ತಿಂದಾಗ ಏನಾಗ್ತಾವ, ಈ ಚೂಪಾದ ವಸ್ತು ಆ ಹೊಟ್ಟೆಯೊಳಗ ಅನ್ನನಾಳದಿಂದ ಜಠರಕ್ಕೆ ಹೋದಾಗ, ಜಠರ ಅಂದ್ರೆ ನಾಲ್ಕು ಭಾಗ ಇರ್ತವೆ ಅಂತ ಹೇಳಿದೆ. ಒಂದನೇ ಭಾಗ ಸಂಗ್ರಹ, ಎರಡನೇದು ಜಾಲ ಜಠರ. ಜಾಲ ಅಲ್ಲೇ ನಿಮ್ಗೆ ಅರ್ಥ ಆಗ್ತೈತೆ, ಅದು ಹಿಡಿದು ಇಡುವಂಥದ್ದು, ರೆಟಿಕ್ಯುಲಮ್ ಅಂತ ಇಂಗ್ಲೀಷ್ನಾಗ ಕರಿತೀವಿ. ಅಲ್ಲಿ ಸೂಜಿ ಅಥವಾ ದಬ್ಬಣ ಅಥವಾ ತಂತಿ ಇಂಥವೆಲ್ಲ ಸಿಕ್ಕೊಂಡ್ಬಿಡ್ತಾವ. ಸಿಕ್ಕು ಅಂತಂದ್ರೆ ಒಂದು ವಿಚಿತ್ರ ಏನಂದ್ರೆ, ಈ ದನಗಳೊಳಗೆ ಈ ಮನುಷ್ಯರಂಗರಾಗ್ಲಿ ನಾಯಿ ಅಂಗರಾಗ್ಲಿ ವಾಂತಿ ಮಾಡ್ಕೊಳಕ್ ಆಗೋದಿಲ್ಲ. ಯಾಕಂದ್ರೆ ಅದ್ರ ಅಂಗರಚನಾ ಶಾಸ್ತ್ರ ಹಂಗೈತಿ, ಅಂಗರಚನಾ ವ್ಯೂಹನ ಆ ರೀತಿ ಅದು ಅಂಗಗಳ ಹಂಗದ. ಅದು ಹೊರಗೆ ಹಾಕ್ಲಾರ್ದಕ್ಕ ಆ ಚೂಪನ್ ವಸ್ತು ಏನಾಗ್ತೈತಿ, ಆ ಹೊಟ್ಟೆಯ ಒತ್ತಡಕ್ಕ, ಒಳಗಿಂದ ಏನು ಮೇಕೊತ್ತ ಬಂದಂಗೆಲ್ಲ ಒತ್ತಡಕ್ಕ ಹೃದಯ ಮತ್ತು ಹೊಟ್ಟೆ ಅಂಗರಚನಾ ವ್ಯೂಹನ ಆ ರೀತಿ ಅದು ಅಂಗಗಳ ಹಂಗದ. ಅದು ಹೊರಗೆ ಹಾಕ್ಲಾರ್ದಕ್ಕ ಆ ಚೂಪನ್ ವಸ್ತು ಏನಾಗ್ತೈತಿ, ಆ ಹೊಟ್ಟೆಯ ಒತ್ತಡಕ್ಕ, ಒಳಗಿಂದ ಏನು ಮೇಕೊತ್ತ ಬಂದಂಗೆಲ್ಲ ಒತ್ತಡಕ್ಕ ಹೃದಯ ಮತ್ತು ಹೊಟ್ಟೆಯ ನಡುವೆ ಒಂದು ಒಪೆ ಅಂದ್ರೆ ಡೈಫ್ರಮ್ ಅಂತ ಹೇಳ್ತೀವಿ, ಅಷ್ಟೇ ಇರೋದು ಪರೆ. ಅದಕ್ಕೆ ಎಡಗಡೆ ಭಾಗದೊಳಗೆ ಅದು ಚುಚ್ಕೊಂತ ಒಳಗೆ ಹೋದ್ರೆ ಸೀದಾ ಹೃದಯದ ಒಂದು ಪೊರೆ ಅಂತ ಏನ್ ಹೇಳ್ತೀವಿ, ಕವಚ ಪೆರಿಕಾರ್ಡಿಯಂ, ಅದಕ್ಕೂ ಚುಚ್ಕೊಳ್ಳುವಂತ ಸಂದರ್ಭ ಐತೆ. ಭಯಂಕರ ಯಾತನ. ಅಲ್ಲಿ ಖಾಲಿ ಮುಳ್ಳು ಚುಚ್ಚಿದ್ರೆ ನಾವು ಇಷ್ಟು ತ್ರಾಸ ಮಾಡ್ಕೊಂತೀವಿ, ಅದು ಹೃದಯಕ್ಕನ ಮುಳ್ಳು ಚುಚ್ಚಿದ್ರೆ ಏನಾಯ್ತು, ಚೂಪನ ವಸ್ತು ಚುಚ್ಚಿದ್ರೆ ಎಷ್ಟಾಗಬಾರ್ದು. ಅವಾಗ ಅದು ಬಾವು ಬರ್ತೈತಿ, ಅದ್ರ ಜೊತೆಗೆ ಅದು ಬ್ಯಾಕ್ಟೀರಿಯಾ ಹೋಗಿರ್ತಾವ, ಇನ್ಫೆಕ್ಷನ್ ಅಂದ್ರೆ ಈ ಸೋಂಕು ತಗೊಂಡು ಹೋಗಿರ್ತೈತಿ, ಅಲ್ಲಿ ಕೀವು ಆಗ್ತೈತಿ. ಅವಾಗ ದನಕ್ಕ ಮೈಯಾಗ ಸಣ್ಣಗೆ ಜ್ವರ ಬರ್ತಿರ್ತಾವ, ಅಡ್ಡಾಡ್ಬೇಕಾದ್ರೆ ತ್ರಾಸ ಆಗುತ್ತೆ. ಯಾಕಂದ್ರೆ ಎದೆಯಾಗನ ಹೃದಯದಾಗ ನಮ್ ಚೂಪಂದೈತಿ ವಸ್ತು ಅಂದ್ರೆ ನೀರ್ ಸಂಗ್ರಹ ಸೂಕ್ಷ್ಮ ಭಾಗಗಳು.
ಸೂಕ್ಷ್ಮ
ಅವಾಗ ಕೊಳ್ಳಿಂದ ಭಾಗ ನಾವು ಪಶುವೈದ್ಯರು ಅದನ್ನ ಮಾಡ್ತಾರೆ. ಈಗ ಜುಗುಲಾರ್ ವೇನ್ ಅಂತ ಹೇಳ್ತಾರೆ, ಒಂದು ರಕ್ತನಾಳ ಅದರದ್ದು ಉಬ್ಕೊಂಡು ಬರ್ತಿರುತ್ತೆ, ಕಾಲು ಹಿಂಗ ಅಡ್ಲಿಟ್ಕೊಂಡು ನಿಂತಿರ್ತೈತಿ ನಡಿಬೇಕಾದ್ರೆ. ಆಮೇಲೆ ಕೆಳಗೆ ಗಂಗೆ ದೊಗಲ ಹತ್ರ ನೀರ್ ಜಮಾ ಆಗ್ತಿರ್ತೈತಿ. ಇದು ಜಮಾ ಆಗೋದು ಪ್ರತ್ಯೇಕ ಹೆಚ್ಚಾಕೊಂತನ ಹೋಗುತ್ತ. ಪಶುವೈದ್ಯರು ಅದನ್ನ ಪರೀಕ್ಷೆ ಮುಖಾಂತರ ಅಂದ್ರೆ ಈ ಸ್ಟೆಥೋಸ್ಕೋಪ್ ಮುಖಾಂತರ ಅದರ ಸಪ್ಪಳ ಕೇಳಿ ಇದು ಹಿಂಗಾಗೈತಿ ಹಿಂಗಾಗೈತಿ ಅನ್ನೋದನ್ನ ಹೇಳ್ಬಿಡ್ತಾರೆ. ಅದು ಡೆಡ್ ಎಂಡ್. ಯಾಕಂದ್ರೆ ಆಪರೇಷನ್ ಅಷ್ಟು ಸುಲಭ ಅಲ್ಲ, ಮಾಡ್ಬೋದು. ಆದ್ರೆ ಮನುಷ್ಯರಿಗೆ ಆಪರೇಷನ್ ಮಾಡಿದಾಗ ಎಷ್ಟು ಖರ್ಚು ಮಾಡ್ತಾರೆ ಅಷ್ಟು ದನಗಳಿಗೆ ಖರ್ಚು ಮಾಡೋದು ನಮ್ಮ ರೈತರಿಗೆ ಕಷ್ಟ, ಸಾಧ್ಯ ಇಲ್ಲ.
ಯಾರು ಮಾಡಲ್ಲ,
ಬಹಳ ಪ್ರಾಣಿ ಪ್ರೇಮ, ಪಕ್ಷಿ ಈ ಪಶು ಪ್ರೇಮ ಇದ್ದವ್ರು ಮಾಡಬಹುದು, ಆದ್ರೆ ಅದು ಅಷ್ಟೊಂದು ಮುಂದೆ ಮೇಂಟೈನ್ ಮಾಡೋದು ಕಷ್ಟ,
ಆರ್ಥಿಕವಾಗಿ ಸಾಧ್ಯ ಇಲ್ಲ,
ಆರ್ಥಿಕವಾಗಿನೂ ಸಾಧ್ಯ ಇಲ್ಲ, ನಂತರ ನಿರ್ವಹಣೆಯೂ ಕಷ್ಟ. ಯಾಕಂದ್ರೆ ದಂಧಕ್ಕಿ ಒಳಗೆ ನಾವು ಕಟ್ತೀವಿ ನಮ್ ದನ, ಯಾರು ಏರ್ ಏರ್ ಕಂಡೀಷನ್, ಬಿಳೆ ಬಟ್ಟಿ, ಬಿಳೆ ಆಸ್ಪತ್ರೆ, ಬಿಳೆ ಹಾಸಿಗೆ ಒಳಗೆ ಹಾಕೋದಿಲ್ಲ. ದಂಧಕ್ಕೆ ಒಳಗೆ ಕಟ್ತೀವಿ, ಉಚ್ಚಿ ಸೆಗಣಿ ರಾಡಿ ಇರುವಂತಲ್ಲಿ ಅಂತಲ್ಲೇ ಪಾಪ ದನಗಳದ್ದು ಒಂದು ನೈರ್ಮಲ್ಯ ಕಾಪಾಡ್ಕೊಳ್ಳೋದು, ಆ ಭಾಗನ ಸೋಂಕಾಗಲ್ಲಂಗೆ ನೋಡೋದು ಕಷ್ಟ ಆಗ್ತೈತೇನ್ರಿ. ಇದು ಮೊದಲೇದ್ದು. ಆದ್ರೆ ಅದು ಪ್ಲಾಸ್ಟಿಕ್ ಬಗ್ಗೆ ನಾ ಹೇಳೋದೇ ಬೇಡ್ರಿ ರಾಮಡಿಗೆ ಸಾಹೇಬ್ರು.
ನಿಮಗೂ ಗೊತ್ತಿದ್ದದ್ದು, ಒಮ್ಮೆ ಆಪರೇಷನ್ ಮಾಡ್ಬೇಕಾದ್ರೆ ನಲವತ್ತರಿಂದ ಐವತ್ತು ಕಿಲೋ ಪ್ಲಾಸ್ಟಿಕ್ ಒಂದು ದನದಿಂದ ಹೊಟ್ಟಿಂದ ತೆಗೆದದ್ದು ಉದಾಹರಣೆ ಅದಾವ.
ಒಬ್ಬ ಹ್ಮ್ ಹ್ಮ್ ಓ
ಅದು ಸರ್ಜರಿ ಮಾಡಿ ಅದ್ರ ಪುಣ್ಯ ಚಲೋ ಇತ್ತು, ಅದು ತೆಗೆದು ಮುಂದೆ ಅದು ಬದುಕ್ತು ಕರೆ. ಆದ್ರೆ ಅಷ್ಟು ತಿನ್ಬೇಕಾದ್ರೆ ಅದಕ್ಕೇನು ಲವಣದ ಕೊರತೆ ಇರ್ತೈತಿ, ಮಿನರಲ್ಸ್ ಕೊರತೆ ಇರುತ್ತೆ. ಅಂತದನ್ನ ಪಶುಪಾಲಕರು ಲಕ್ಷ್ಯ ಕೊಟ್ಟಿರೋದಿಲ್ಲ.
ಹ್ಮ್ ಹ್ಮ್
ಆಮೇಲೆ ಕೆಲವು ಚಾಳಿನೂ ಆಗ್ಬಿಟ್ಟಿರ್ತೈತ್ರಿ.
ಹೌದು.
ಚಪ್ಪಲ್ ತಿಂತಾವ್ರಿ ಅಂತ ಹೇಳಿದ್ದು ರೈತರು ಭಾಳ ಮಂದಿ ಹೇಳ್ತೀವಿ ಕೇಳಿ ನಾನು. ಅದು ಉದಾಹರಣೆ ಇದಕ್ಕೆ ಏನ್ರಿ. ಹಿಂಗೆ ಇವು ಎರಡು ಬಹಳ ಮುಖ್ಯ.
ಅಂದ್ರೆ ಇನ್ನೊಂದು, ಆ ಪ್ಲಾಸ್ಟಿಕ್ ಚೀಲದೊಳಗ ಅರ್ಧ ಆಹಾರ ತಿಂದು ಅರ್ಧ ಹಂಗ ಹೋಗ್ತಿರ್ತಾರೆ. ಆಹಾರ ತಿನ್ನುವ ಆಸೆಗಾಗಿ ಇಡೀ ಪ್ಲಾಸ್ಟಿಕ್ ನ ತಿಂತವು.
ಕರೆಕ್ಟ್ ಹೇಳ್ತೀನಿ ತಾವು, ಕರೆ. ಅದೇ ಆಸೆ ಅದು, ಅದು ಬಿಡುಗಡೆ ಇಲ್ಲ ಅದಕ್ಕೆ. ಅದು ಪ್ಲಾಸ್ಟಿಕ್ನು ತಿನ್ನಬೇಕಾಗ್ತರಿ.
ಹೌದು.
ಆಮೇಲೆ ಪ್ಲಾಸ್ಟಿಕ್ ಅಂದ್ರೆ ಈಗ ಒಂಥರ ಹಸುರ ಇದ್ದಂಗೆ ಅದು.
ಹ್ಮ್.
ಏನು ಎಸಿಡ್ ಹಾಕಿದ್ರು ಸುಡುದಿಲ್ಲ ಅದು. ನಿಮ್ಗೆ ಗೊತ್ತಿರ್ಬೇಕು ಪ್ಲಾಸ್ಟಿಕ್ ಹೌದು, ಎಸಿಡ್ ಹಾಕಿದ್ರು ಸುಡುದಿಲ್ಲ ಅದು.
ಹಾ. ಓ,
ಅದಕ್ಕೆ ತೇಜ ಮತ್ತು ಹೌದು, ಅದು ಹೊರ ಹಾ ಬೇರೆ ಇದರಿಂದ ಅದಕ್ಕೆ ಅದು ತನ್ಗೆ ಏನ್ ತೊಂದರೆ ಮಾಡ್ಬೇಕು ಅದನ್ನ ಮಾಡಕ್ಕೆ ಹೊರಗೆ ಹೊರ ಬರಕ್ ಸಾಧ್ಯನೇ ಇಲ್ಲ.
ಮುದ್ದೆ ಆಗತ್ತೆ ಏನು, ಬೇರೆ ಫಾರ್ಮ್ ಆಗುತ್ತೆ.
ದನಗಳಿಗೆ ಕೆಲವು ವಾಂತಿ ಮಾಡ್ಕೊಂಡು ಹೊರ ಹೋಗಿದ್ದಾವೆ, ಇಲ್ಲ ಕೆಲವು ಈ ಹಿಂದ ಏನು ಮಲವನ್ನ ಎಕ್ಸ್ಕ್ರೀಟ್ ಮಾಡ್ತಾವಲ್ಲ ಆ ಹೊತ್ನ್ಯಾಗ ಹೊರಗೆ ಹಾಕ್ತಿರ್ತಾವ. ಅದು ಬಹಳ ಕಡಿಮೆ ಇದು ಸಂದರ್ಭ ಏನ್ರಿ.
ಹ್ಮ್ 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 ಇಲ್ಲಿ ಪಶು ವೈದ್ಯರಿಗೆ ಸವಾಲು ಅಂದ್ರೆ ಏನದು?
ಹ್ಮ್ ಹೇಳಿದ್ನಲ್ಲ, ಈಗ ಯಾವುದೇ ಒಂದು ಪ್ರಾಣಿ ಅಥವಾ ಪಶು ನಮ್ಮ ಈ ಪಶುವೈದ್ಯಕೀಯ ಆಸ್ಪತ್ರೆಗೆ ಬಂದ ಕೂಡಲೇ ಪಶು ವೈದ್ಯರು ಮೊದಲು ಕೇಳುವುದು ಆ ಪಶುಪಾಲಕರನ್ನ ಅಥವಾ ಅದರ ಪ್ರಾಣಿ ಯಾರು ತಗೊಂಡ್ ಬಂದಿರ್ತಾರೆ ಅವ್ರಿಗೆ ಇತಿಹಾಸ ಅಂದ್ರೆ ಹಿಸ್ಟ್ರಿ ಕೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಏನಾಗಿತ್ರಿ, ಏನ್ ತಿನ್ಸಿದ್ರಿ, ಯಾವಾಗನಿಂದ ಆತ್ರಿ, ಇವೆಲ್ಲ ಮಾಹಿತಿ ಸರಿಯಾಗಿದ್ರನ ಪಶು ವೈದ್ಯರಿಗೆ ಒಂದು ನಿರ್ಣಯ, ರೋಗ ನಿದಾನ ಅಂತ ಹೇಳ್ತೀವಿ ನೋಡು, ಡಯಾಗ್ನೋಸಿಸ್, ಅದಕ್ಕೆ ಬರಕ್ಕೆ ಸಾಧ್ಯ ಆಗ್ತೈತಿ.
ಹ್ಮ್
ಅಂದ್ರೆ ತಕ್ಷಣ ಬರಕ್ ಸಾಧ್ಯ ಆಗ್ತೈತಿ.
ಹ್ಮ್
ಇಲ್ಲ ಅಂದ್ರೆ ಅದನ್ನ ಬಿಟ್ಟು ಹೇಳಿದ್ನಲ್ಲ, ಈ ಲ್ಯಾಬೊರೇಟರಿ ಟೆಸ್ಟ್ ಮಾಡ್ರಿ, ಆ ಟೆಸ್ಟ್ ಮಾಡ್ರಿ, ಈ ಟೆಸ್ಟ್ ಮಾಡ್ರಿ, ಅಷ್ಟ್ರೊಳಗ ಈ ಸಮಯ ದಾಟಿ ಹೋಗ್ತಿರ್ತೈತಿ, ವೇಳೆ ಪಾಸಾಗಿ ಹೋಗ್ತಿರ್ತೈತಿ.
ಹ್ಮ್ ಹ್ಮ್
ಅಂತ ಹೊತ್ನಾಗ ಈ ಕೆಲವೊಂದು ಡೇಂಜರಸ್ ಸನ್ನಿವೇಶ ಏನು ಅಂದ್ರೆ, ವಿಷಕಾರಿ ಪದಾರ್ಥಗಳು ಕೆಲವೊಂದು ಏನಾಗ್ತವೆ ಅಂದ್ರೆ ಬಹುಬೇಗ ಆಕ್ಷನ್ ಮಾಡುವಂತ ಇರ್ತಾವ.
ಹಾ.
ಅಂತ ಹೊತ್ನಾಗ ನಾವು ನಮ್ಮ ಆಕ್ಷನ್ ದೌಡ್ ತಗೋಬೇಕಾಗತ್ತೆ. ಆದ್ರೆ ಅದು ಏನಾಗೈತಿ, ಯಾವ್ದ್ರಿಂದ ಹಂಗಾಗೈತಿ, ಯಾವ ವಿಷಯ ಸೇರೈತಿ ಅನ್ನೋದು ಗೊತ್ತಿಲ್ದೇನೆ ನಾವು ಏನೋ ಮಾಡಕ್ಕೂ ಆಗೋದು ಕಷ್ಟ. ಅದು ಜನರಲ್ ಆಗಿ ಟ್ರೀಟ್ಮೆಂಟ್ ಮಾಡ್ತಿರ್ತಾರೆ, ಅದು ಒಂದ್ ಸ್ವಲ್ಪ ಅದೃಷ್ಟದ ಮೇಲೆ ಅವಲಂಬನೆ ಆಗ್ತದೆ ಅಂದ್ರೆ ಅದಕ್ಕೆ ಇತಿಹಾಸ ಇರ್ಲಾರ್ದೆ ದೊಡ್ಡ ತೊಂದರೆ. ಹಿಂಗಾಗಿ ಇದು ಪಶುವೈದ್ಯರಿಗೆ ಒಂದು ದೊಡ್ಡ ಸಮಸ್ಯೆ, ಒಂದ್ ರೀತಿ ಹೆಡ್ಡೇಕನು ಆಗೈತಿ ಏನ್ರಿ.
ಹ್ಮ್ ಹ್ಮ್ ಇದಕ್ಕೆ ಮುಂಜಾಗ್ರತೆ ಕೈಗೊಳ್ಬೇಕು ಅಂತ ಯಾರು ಕೈಗೊಳ್ಬೇಕು, ಹೇಗ್ ಕೈಗೊಳ್ಬೇಕು?
ಈ ಮುಂಜಾಗ್ರತೆ ಅನ್ನೋದು ಒಬ್ಬ ವ್ಯಕ್ತಿಯಿಂದ ಮಾತ್ರ ಸಾಧ್ಯನೇ ಇಲ್ಲ. ಇದಕ್ಕೆ ಫಸ್ಟ್ ಮೊಟ್ಟ ಮೊದಲನೇದಾಗಿ ಬಿಡಾಡಿ ದನಗಳ ಒಂದು ಅವುಗಳ ಒಂದು ಕರುಣಾಮಯ ಸನ್ನಿವೇಶ ನೋಡ್ಕೊಂಡು ನಾವು ಅದನ್ನು ನಿಯಂತ್ರಣ ಮಾಡೋದು ಮಹಾನಗರ ಪಾಲಿಕೆಗಳಾಗ್ಲಿ, ನಗರ ಪಾಲಿಕೆಗಳಾಗ್ಲಿ ಅಥವಾ ಗ್ರಾಮ ಪಂಚಾಯತಿಗಳಾಗ್ಲಿ ಇವುಗಳ ಕರ್ತವ್ಯ ಇರುತ್ತೆ. ಆ ಬಿಡಾಡಿ ದನಗಳ ಒಂದು ನಿಯಂತ್ರಣ ಮಾಡಬೇಕು ಒಂದು. ಎರಡನೇದು, ಕಸದ ತೊಟ್ಟಿಗೆ ಹಾಕ್ಬೇಕಾದ್ರೇನೆ ಈಗ ಒಂದು ಹೊಸ ವಿಧಾನ ಶಹರಗಳೊಳಗೆ ಮಾಡಕತ್ತಾರ, ಬಹಳ ಸಂತೋಷ. ಒಣ ಕಸ, ಹಸಿ ಕಸ ಹಿಂಗ ಅವನ್ನ ಬೇರೆ ಬೇರೆ ಬೇರ್ಪಡಿಸೋದು. ಬೇರ್ಪಡಿಸೋದು ಅಷ್ಟೇ ಅಲ್ಲ, ಅದನ್ನ ಹೊಳ್ಳಿ ಮತ್ತೆ ಕಸದ ತೊಟ್ಟಿಗೆ ಹಾಕಿದ್ಮ್ಯಾಗ ಆ ಕಸದ ತೊಟ್ಟಿ ಈ ದನಗಳ ಬಾಯಿಗಾಗ್ಲಿ ನಾಯಿ ಅಥವಾ ಬೆಕ್ಕಿನ ಬಾಯಿಗೆ ಸಿಗಲ್ದಂಗ ಅದಕ್ಕೆ ಮುಚ್ಚಳನೂ ಇರಬೇಕು.
ಹ್ಮ್
ಎಲ್ಲಿ ನೋಡ್ತೀವ್ರಿ ನಾವು ಮುಚ್ಚಳಿದ್ದದ್ದು? ಡಬ್ಬಿನ ಬರ್ಬೇಕಾಗೈತೆ.
ಹೌದು.
ಅದು ಮುಚ್ಚಳು ಭದ್ರವಾಗಿತ್ತು. ಯಾವಾಗ ಒಂದ್ಸರಿ ಎರಡು ದಿನಕ್ಕೊಮ್ಮೆ ಅಥವಾ ಮೂರು ದಿವಸಕ್ಕೊಮ್ಮೆ ಆಗಲಿ ಕನಿಷ್ಠ ನಾ ಹೇಳೋದು, ಆವಾಗ ಅದನ್ನ ಎಲ್ಲಾ ವಸ್ತುವನ್ನು ತೆಗೆದು ಈ ಗಾಡಿಗಳು ಸಂಬಂಧಪಟ್ಟಂತ ಆಡಳಿತ ಒಂದು ಏನು ಸ್ಥಾನಿಕ ಆಡಳಿತ ಅಥವಾ ಸ್ಥಳೀಯ ಆಡಳಿತ ಏನಿರ್ತೈತಲ್ಲ ಅವರು ಅದನ್ನ ವಿಲೇವಾರಿ ಮಾಡುವಂಥದ್ದು, ಸೂಕ್ತ ಜಾಗದೊಳಗೆ ವಿಲೇವಾರಿ ಮಾಡುವಂಥ ವ್ಯವಸ್ಥೆ ಮಾಡ್ಬೇಕಾಗ್ತದೆ. ಇದು ಬಹಳ ಮುಂಜಾಗ್ರತೆ ಏನ್ರಿ ಇದು.
ಹ್ಮ್
ಆಮೇಲೆ ಯಾವುದೇ ಪಶು ಹಂಗ ಅಥವಾ ನಾಯಿ ಅಥವಾ ಬೆಕ್ಕು ಏನಾದ್ರೂ ಲಕ್ಷಣ ತೋರಿಸ್ತು ಅಂತಂದ್ರೆ ತಕ್ಷಣ ನೀವು ಪಶು ಇದ್ರ ಬಿಡು, ಅದೇನ್ ಮಾಡ್ಬೇಕು ಬಿಡು, ಅದೇನಾಗಿದ್ ಬಿಡು, ಅದೇನ್ ಸುಮ್ಮನೆ ಆರಾಮಿಲ್ಲ ಅಂತ ಅನ್ಕೊಂತ ಹೋಗೋದಿಲ್ಲ. ಕೆಲವು ಸರಿ ಏನಾಗ್ತೈತಿ, ಯಾಕೆ ಹಿಂಗ್ ಬಂತು ತಲೆಯಾಗ ನಮ್ಮ ರೈತರಿಗೆ, ಅಲ್ಪ ಪ್ರಮಾಣದ ಏನಾದ್ರೂ ಹಾನಿಕಾರಕ ಪದಾರ್ಥ ಇತ್ತು, ಈಗ ಫಂಗಸ್ ಸ್ವಲ್ಪ ಜೋಳ ಮುಗ್ಸಾಗಿತ್ತು, ಸ್ವಲ್ಪ ತಿಂದಿತ್ತು, ಅಂಥದ್ದು ವಿಷ ಸ್ವಲ್ಪ ಇದ್ದದ್ದು ಏನೋ ತಿಂದಿತ್ತು ಅಂದ್ರೆ ಇಪ್ಪತ್ನಾಲ್ಕು ತಾಸಿನಿಂದ ನಲ್ವತ್ತೆಂಟು ತಾಸಿನ ತನ್ನಿಂತಾನ ಆರಾಮ ಆಗ್ಬಿಟ್ಟಿರ್ತಾವ್ರಿ ಕೆಲವು ದನಗಳು, ನಾಯಿಗಳು ಇಂಥವೆಲ್ಲ.
ಹ್ಮ್
ಅವಾಗ ಇವರು ಅದನ್ನ ತಲೆಗೆ ಇಟ್ಕೊಂಡಿರ್ತಾರೆ, ಅದೇನ್ ಮಾಡತ್ ಬಿಡು, ಅದೇನ್ ಮಾಡತ್ ಬಿಡು ಅಂತ ಬಿಡ್ತಿರ್ತಾರೆ. ಹಂಗ ಅಲ್ಲ. ಹೌದು.
ಹಾಗಾಗಿ ಇಲ್ಲಿ ಪಶುಪಾಲಕರು ಅವರಿಗೆ ನಿಮ್ಮ ಸಲಹೆಗಳು.
ಅಲ್ರಿ. ಈಗ ಈ ಮನುಷ್ಯ ತಾ ದೊಡ್ಡ ಶಾಣೆ ಅಂತ ಅನ್ಕೊಂಡು ಅಡವ್ಯಾಗಿಂದ ಈ ನಾಡಿಗೆ ಬಂದ, ಕಾಡಿನಿಂದ ನಾಡಿಗೆ ಬಂದ ಮೇಲೆ ತನ್ನ ಉಪಯೋಗಕ್ಕಂತ ಇವೆಲ್ಲ ಪ್ರಾಣಿ ತಗೊಂಬಂದ. ಎತ್ತಾಗ್ಲಿ, ಆಕಳಾಗ್ಲಿ, ಎಮ್ಮೆ ಆಗ್ಲಿ, ಆಡಾಗ್ಲಿ, ಎಲ್ಲ ಸಾಕು ಪ್ರಾಣಿ.
ಎಲ್ಲ ಸಾಕು ಪ್ರಾಣಿ.
ಒಂದ ಒಂದು ನಾಯಿ ಒಂದ ಇತ್ತು ನಿಂದು ಬಂದದ್ರಿ, ಮತ್ತೆ ಅದ ನಿಷ್ಠಾವಂತ ಪ್ರಾಣಿ ಅದು ನಾಯಿ ಪಾಪ. ಆದ್ರೆ ಈ ಉಳಿದ ಪಶುಗಳನ್ನೇ ನೀವು ಸಾಕ್ಯಾನಲ್ಲ, ಒಮ್ಮೆ ಸಾಕಿದ ಮ್ಯಾಗ ಅದ್ರ ಪೂರ್ಣ ಜವಾಬ್ದಾರಿ ಆತ ಹೊರಬೇಕಾಗತ್ತೆ.
ಹ್ಮ್
ಒಂದು ಮನುಷ್ಯತ್ವ ಅಂತ ಅನ್ನೋದು ಕಂಡು ಬರೋದು ಅಲ್ಲೇ. ಅದ್ರ ಉಪಯೋಗ ಇದ್ದಾಗ ಅಷ್ಟೇ ಅದನ್ನ ನಾವು ಮಾಡ್ಕೊಂತೀವಿ. ಅದು ಏನೂ ಉಪಯೋಗ ಇಲ್ಲ ಅಂತಂದ್ರೆ ಅದನ್ನ ಹಂಗ ನಿರ್ಲಕ್ಷ್ಯ ಮಾಡ್ಬಿಡ್ತೀವಿ ಅಂತ ಹೇಳಿ ಅನ್ನೋದು ಬಹಳ ತಪ್ಪಾಗ್ತೈತಿ. ಇದನ್ನ ಅವರವರ ಅಂತರಾತ್ಮಕ ನಾನು ಬಿಡ್ಬೇಕಾದಂತ ವಿಷಯ ಇದು. ಯಾಕಂದ್ರೆ ತಮ್ಮ ದನ ತಾವು ಸಂರಕ್ಷಣೆ ಮಾಡದೆ ಹೋದ್ರೆ ಪ್ರಾಣಿ ದಯ ಅನ್ನೋ ಒಂದು ಶಬ್ದಕ್ಕೆ ಅರ್ಥನೇ ಇಲ್ಲ.
ಹ್ಮ್ ಹೌದು
ಇದಕ್ಕೆ ಇಲ್ಲಿ ಏನ್ ನಾವು ಪಶುಪಾಲಕರನ್ನ ವಿನಂತಿ ಮಾಡ್ಕೊಂತೀನಿ, ನಿಮ್ ದನ ಆಗಿತ್ತು ಅದಲ್ಲ, ನಿಮ್ಮ ಜೋಪಾನದೊಳಗೆ ಇಟ್ಕೊಳ್ರಿ. ಆಮೇಲೆ ಅದಕ್ಕೆ ಏನು ಇಂಥದ್ದು ಕಸ ಪಸ ಅಂತದ್ ಇಂಥದ್ದು ತಿನ್ನಲ್ದಂಗೆ ನೋಡ್ಕೊಡ್ರಿ. ಅದಕ್ಕೆ ಆರಾಮಿಲ್ಲ ಅಂದ್ರೆ ತಕ್ಷಣ ಒಂದು ಪಶು ವೈದ್ಯರನ್ನಾರು ಅಥವಾ ಪಶು ಚಿಕಿತ್ಸಕರಿಂದ ಚಿಕಿತ್ಸೆ ಮಾಡಿಸ್ರಿ, ಅದ್ರ ಪ್ರಯೋಜನ ತಗೊಳ್ರಿ, ಬೇಡ ಅನ್ನೋದಿಲ್ಲ. ಆದ್ರೆ ಇದನ್ನು ಮಾಡೋದು ಅವಶ್ಯ ಐತಿ. ಮತ್ತೆ ಯಾವುದೇ ಗಂಡಾಂತರ ಈ ಸಾರ್ವಜನಿಕರಿಗೆ ತೊಂದರೆ ಮಾಡಬಾರದು ಅನ್ನೋದಕ್ಕೆ. ಈಗ ನಾಯಿ ವಿಷಯದಾಗ ಬಂದಾಗ ನಾನು ಇದನ್ನ ಬಹಳ ಹೇಳ್ತೇನೆ ರೀ. ಯಾವಾಗ ಈ ಮಾಂಸದ ತುಂಡು ಅಥವಾ ಎಲುಬು ಇಂಥವೆಲ್ಲ ಕಸ ತೊಟ್ಟಿಗೆ ಒಗದ್ ಬಿಡ್ತಾರಲ್ಲ, ಬೀದಿ ನಾಯಿ ಹೆಚ್ಚಾಗ್ಬಿಟ್ಟಾವ.
ಹೌದು
ಬೀದಿ ನಾಯಿ ಹೆಚ್ಚಾದಾಗ ಸಾಲಿಗೆ ಹೋಗೋ ಹುಡುಗರನ್ನ ಎಲ್ಲಿ ಬೇಕಲ್ಲಿ ಕಡಿಯಕತ್ತಾವ.
ಹೌದು
ಮೊನ್ನೆರ ಒಬ್ರು ಯಾರೋ ದೊಡ್ಡ ಉದ್ಯಮಿ ಒಬ್ರು ತೀರ್ಕೊಂಡದ್ದು ನನಗೆಲ್ಲೋ ಪೇಪರ್ನಾಗ ಓದಿದ್ ನೆನಪದ. ನಾಯಿ ಕಡಿತದಿಂದ ಸತ್ತದ್ದು.
ಹ್ಮ್
ಅವು ಕೋಟ್ಯಾಧೀಶರವರು.
ಹೋಯೋ
ಪೇಪರ್ನಾಗ ಇತ್ತೀಚೆಗೆ ಎರಡು ಮೂರು ನಾಲ್ಕು ದಿವಸದಿಂದ ಏನೋ ಪೇಪರ್ ನೋಡ್ರಿ. ಅಂದ್ರೆ ಇದೆಲ್ಲ ದುರಂತಕ್ಕೆ ಕಾರಣ ನಾವು ಅಲಕ್ಷ್ಯತನದಿಂದ ನಾವು ಒಗೆಯುವಂತ ಈ ತಿನ್ನುವ ಪದಾರ್ಥ, ಆಹಾರ ಪದಾರ್ಥ, ಕೆಟ್ಟ ಪದಾರ್ಥಗಳನ್ನ ಇವನ್ನ ಎಸಿಬೇಕಾದ್ರೂ ಜಾಗ್ರತೆಯಿಂದ ಒಂದ್ ಕಡೆ ಸಂಗ್ರಹಿಸಿಟ್ಟು ಅದನ್ನು ಸೂಕ್ತ ವಿಲೇವಾರಿ ಮಾಡೋದು ಅವಶ್ಯ ಐತಿ. ತಮ್ಮ ತಮ್ಮ ಪಶು ಮತ್ತು ಸಾಕಿದ ನಾಯಿ ಆಗಿದ್ರೆ ಆ ನಾಯಿಗಳನ್ನ ಸಂರಕ್ಷಣೆ ಮಾಡ್ಕೊಳ್ಳೋದು, ಮುಂಜಾಗ್ರತಾ ಕ್ರಮಗಳನ್ನು ತಗೊಳ್ಳೋದು, ಇವನ್ನ ಮಾಡ್ಲೇಬೇಕು ಅನ್ನೋದನ್ನ ನಾ ಇನ್ನೇ ಮತ್ತೆ ಹೇಳ್ತೀನಿ ಏನ್ರಿ ಇದು.
ಹಾಗಾಗಿ ಒಟ್ಟಾರೆ ಸಾರ್ವಜನಿಕರಿಗೆ ಒಂದು ಮಾತು ಹೇಳಬೇಕಾಗುತ್ತೆ, ಡಸ್ಟ್ಬಿನ್ ಸಿಂಡ್ರೋಮ್ ಇದೆಯಲ್ಲ, ಬಹಳ ಅಪಾಯಕಾರಿ. ಅದು ನಮ್ಮ ಪಶುಗಳಿಗೆ ಜೀವನವನ್ನೇ ತೆಗೆಯುವಂತ ಒಂದು ಸಂದರ್ಭ ಬರ್ಬೋದು. ಹಾಗಾಗಿ ಒಟ್ಟಾರೆ ಒಬ್ಬ ಪಶು ವೈದ್ಯ ತಜ್ಞರಾಗಿ ಏನ್ ಹೇಳ್ತೀರಿ?
ಪಶುವೈದ್ಯ ತಜ್ಞ ಅನ್ನೋಕ್ಕಿಂತ ಪಶುವೈದ್ಯಕೀಯ ವಿದ್ಯಾರ್ಥಿ, ಜೀವನ ಪೂರ್ತಿ ನಾವು ವಿದ್ಯಾರ್ಥಿಗಳೇ ಆಗಿರ್ತೀವಿ, ಅದಕ್ಕೆ ಪ್ರಾಕ್ಟೀಸ್ ಮಾಡೋದು ಅಂತ ಹೇಳ್ತಿರ್ತಾರೆ ವೈದ್ಯರಿಗೆ ಅಥವಾ ವಕೀಲರಿಗೆ ಪ್ರಾಕ್ಟೀಸ್ ಅಂತ ಹೇಳ್ತಾರೆ. ಇಲ್ಲಿ ನೀವು ಹೇಳಿದಂಗೆನೆ ರೈತರಿಗೆ ಅಥವಾ ಪಶುಪಾಲಕರಿಗೆ ನಾನು ಈ ಡಸ್ಟ್ಬಿನ್ ಸಿಂಡ್ರೋಮ್ ಬಗ್ಗೆ ಮತ್ತೊಮ್ಮೆ ವಿನಂತಿ ಮಾಡ್ಕೊಂಡು ಹೇಳೋದೇನೆಂದ್ರೆ, ದಯಮಾಡಿ ನಿರ್ಲಕ್ಷ್ಯತನ ಮಾಡಬೇಡ್ರಿ. ನಿಮ್ಮ ದನಗಳನ್ನ ಅಥವಾ ಸಾಕು ಪ್ರಾಣಿಗಳನ್ನ ಸಂರಕ್ಷಣೆ ಮಾಡಿಕೊಡ್ರಿ. ಆಮೇಲೆ ಸ್ವಚ್ಛತೆ ಕಾಪಾಡೋದು ಬಹಳ ಅವಶ್ಯ ಐತಿ. ಮನೆಯೊಳಗಿನ ಸ್ವಚ್ಛತೆಯನ್ನು ಮಾಡ್ಕೋಬೇಕು, ಹೊರಗಿನ ಸ್ವಚ್ಛತೆಯನ್ನು ಕಾಯ್ಕೋಬೇಕು. ಇದು ಪಶುಗಳ ಆರೋಗ್ಯದ ದೃಷ್ಟಿಯಿಂದನೂ ಸರಿ, ಮನುಷ್ಯರ ಆರೋಗ್ಯದ ದೃಷ್ಟಿಯಿಂದನೂ ಸರಿ. ಯಾಕಂದ್ರೆ ಕೆಲವೊಂದು ರೋಗ. ಆಮೇಲೆ ಸ್ವಚ್ಛತೆ ಕಾಪಾಡೋದು ಬಹಳ ಅವಶ್ಯ ಐತಿ. ಮನೆಯೊಳಗಿನ ಸ್ವಚ್ಛತೆಯನ್ನು ಮಾಡ್ಕೋಬೇಕು, ಹೊರಗಿನ ಸ್ವಚ್ಛತೆಯನ್ನು ಕಾಯ್ಕೋಬೇಕು. ಇದು ಪಶುಗಳ ಆರೋಗ್ಯದ ದೃಷ್ಟಿಯಿಂದನೂ ಸರಿ, ಮನುಷ್ಯರ ಆರೋಗ್ಯದ ದೃಷ್ಟಿಯಿಂದನೂ ಸರಿ. ಯಾಕಂದ್ರೆ ಕೆಲವೊಂದು ರೋಗ ಪ್ರಾಣಿಗಳಿಂದ ಮನುಷ್ಯರಿಗೂ ಬರ್ತಿರ್ತಾವ, ಪ್ರಾಣಿಜನ್ಯ ರೋಗಗಳಂತ ಹೇಳ್ತೀವಿ. ಅಂಥವನ್ನು ತಪ್ಪಿಸ್ಬೇಕು ಅಂದ್ರೆ ಸ್ವಚ್ಛತೆ ಬಹಳ ಮುಖ್ಯ. ಎಷ್ಟು ಸಾಧ್ಯ ಇತ್ತೋ ಅಷ್ಟು. ಅವಾಗ ಅಂತಾರೆ ಏನ್ ಮಾಡ್ಬೇಕ್ರಿ, ದನ ಭಾಳ ಆಗ್ಯಾವ ಅಂತ ಹೇಳ್ತಾರೆ ಕೆಲವು. ನಿಮ್ಮ ಮಾತು ಬಂತು ಅಂತ ಹೇಳ್ತೀನಿ. ಹೌದು, ದನ ಭಾಳ ಆಗ್ಯಾವ, ನಿಮ್ ಕೈಲಿ ನಿರ್ವಹಣೆ ಮಾಡಕ್ ಆಗುದಿಲ್ಲಲ್ಲ, ಸ್ವಲ್ಪ ಕಡಿಮೆ ಮಾಡ್ರಿ. ಕಡಿಮೆ ಮಾಡ್ರಿ ಅಂದ್ರೆ ಇನ್ನೊಬ್ರು ಸಾಕೋರಿಗೆ ಕೊಡ್ರಿ. ಅದಕ್ಕೆ ಅದರದ್ದು ಅದನ್ನ ಯಾಕೆ ಅನ್ಯಾಯವಾಗಿ ರೋಗಕ್ಕೆ ಈಡು ಮಾಡ್ತೀರಿ? ನಿಮ್ಮ ಅಲಕ್ಷ್ಯತನಕ್ಕೆ, ಮಾನವನ ಅಥವಾ ಮನುಷ್ಯನ ಒಂದು ನಿರ್ಲಕ್ಷ್ಯತನಕ್ಕೆ ಪ್ರಾಣಿಗಳು ಅನಾಸ್ತಿ ಸಾಯಬಾರ್ದು, ಅನ್ಯಾಯವಾಗಿ ಸಾಯಬಾರ್ದಲ್ಲ. ಯಾಕಂದ್ರೆ ನಾವು ನಮ್ಮ ದಯೆ ಅನ್ನೋದು ನಮ್ಮ ಇದರಿಂದ ಬಂದಿರ್ತೈತಿ, ರಕ್ತಗುಣ ಅಂತ ಹೇಳ್ತೀವಿ ನಾವು ಮನುಷ್ಯರದು. ಆ ಗುಣನೂ ಇರ್ಬೇಕಾಗ್ತೈತಿ.
ಯಾಕಂದ್ರೆ ಸಹಾಯ ಮಾಡ್ಲಿಕ್ಕೆ ನಮಗ್ ಮಾತ್ರ ಸಾಧ್ಯ. ಅವು ಎಲ್ಲಿ ಬೇಕಲ್ಲಿ ಹೋಗಿ ಮೇವು ಎಲ್ಲಿ ಐತಿ ಹುಡುಕೊಂಡು ತಿನ್ಲಿಕ್ಕಾಗಲ್ಲ. ಮತ್ತೆ ಅದಕ್ಕೂ ಹೆದರಿಕೆ ಇರುತ್ತೆ, ಯಾರು ಏನಂತಾರೋ ಏನೋ, ಹೊಡಿತಾರೋ ಏನೋ, ಬಡಿತಾರೋ ಏನೋ, ಬೇಲಿ ದಾಟ್ಲಿಕ್ಕೂ ಕೂಡ ಹೆದರ್ತಾವು ಎಷ್ಟೋ ಸರಿ.
ಹೌದೌದು. ಅಲ್ಲ, ಏನ್ ಮಾಡಕ್ಕಾಗ್ತದೆ? ಅವು ಪಾಪ ಅಡವಿಯೊಳಗೆ ಸ್ವಚ್ಛಂದ ರೀತಿಯಿಂದ ಇರ್ತಾವ, ಅದರಷ್ಟಕ್ಕೆ ಬಿಟ್ರೆ ಅವು ತಾವ ಆರಾಮಾಗ್ತಾವ. ಯಾವಾಗ ರೋಗ ಬರ್ತತೋ, ಏನ್ ರೋಗ ಬರ್ತತೋ, ಹೆಂಗ್ ಆರಾಮಾಗ್ತತೋ ಆಗಿ ಹೋಗ್ತಿರ್ತಾವ. ಅವು ತಮ್ಮದೇ ಆದಂತ ಒಂದು ಗಿಡಮೂಲಿಕೆ ಪದ್ಧತಿ ಇಟ್ಕೊಂಡಿರ್ತಾವ, ತಿಂತಾವ, ನಿಸರ್ಗ ಕಲಿಸುತ್ತ ಆ ಪಟನ. ಆದ್ರೆ ನಾವು ಈ ಮನುಷ್ಯರನ್ನವರು ಸಾಕಿದ ಮೇಲೆ ಅದ್ರ ಕಡೆ ಲಕ್ಷ್ಯ ಕೊಡ್ಬೇಕು. ಅದು ನಮ್ಮ ಜವಾಬ್ದಾರಿ, ನೈತಿಕ ಜವಾಬ್ದಾರಿ. ಇದನ್ನ ಯಾರು ಪಾಠ ಹೇಳ್ಬೇಕು ಕಾಯ್ದೆ ಪ್ರಕಾರ ಅನ್ನಕ್ ಬರುದ್ರ ಅದು ಕಾಯ್ದೆ ಬರ್ಬೇಕಾಗತ್ರಿ.
ಕಾಯ್ದೆ ಪ್ರಕಾರ ಅಲ್ಲ,
ಅದು ನನ್ ಕೇಳಿದ್ರೆ ಆ ಕಾಯ್ದೆ ಬರ್ಬೇಕು. ಈಗ ಹೆಂಗ ಮುಪ್ಪಿನ ತಂದೆ ತಾಯಿಗಳಿಗೆ ಏನಾದ್ರು ತ್ರಾಸ ಮಾಡಿದ್ರೆ ಮಕ್ಕಳಿಗೆ ಶಿಕ್ಷೆ ಅಂತ ಕೋರ್ಟ್ ಹೇಳೈತಲ್ಲ, ಆ ರೀತಿ ಈಗ ದನಗಳಿಗೂ ಕೂಡ ಇವ್ರು ಯಾರಾದ್ರೂ ಇದನ್ನ ಮಾಡಿದ್ರೆ ಅದಕ್ಕೂ ಐತಿ ದಂಡ ಕಾಯ್ದೆಗಳು ಅದಾವ, ಆದ್ರೆ ಜಾರಿಗೆ ಬಂದಿಲ್ಲ ಅದು ಸಾಹೇಬ್ರೆ. ಜಾರಿಗೆ ಬರ್ಬೇಕು, ಅವೆಲ್ಲ ಜಾರಿಗೆ ತರಬೇಕು ಅಂದ್ರೆ ಆಗತ್ತೆ.
ಒಳ್ಳೇದು Dr.Anilkumar Mugali ಅವರೇ, ಈ ಡಸ್ಟ್ಬಿನ್ ಸಿಂಡ್ರೋಮ್ ನಮ್ಮ ಪಶುಗಳಲ್ಲಿ ಯಾವ್ಯಾವ ರೀತಿಯ ತೊಂದರೆ ಮಾಡುತ್ತೆ, ಅವುಗಳಿಗೆ ಪರಿಹಾರ ಏನು, ಎಲ್ಲೆಲ್ಲಿ ಮುಂಜಾಗೃತಾ ಕ್ರಮಗಳನ್ನು ಕೈಗೊಳ್ಳಬೇಕು, ನಾವು ಕೂಡ ಸೂಕ್ಷ್ಮವಾಗಿ ಎಲ್ಲ ಸಮಸ್ಯೆಯನ್ನ ಅರ್ಥಕೊಂಡು ಅವೆಲ್ಲ ತೊಂದರೆ ಆಗಲ್ದಂಗೆ ನೋಡ್ಕೋಬೇಕು ಅನ್ನುವಂಥ ನಿಟ್ಟಿನೊಳಗೆ ಅನೇಕ ಮಾಹಿತಿಯನ್ನ ಹಂಚಿಕೊಂಡ್ರಿ. ಈ ಕಾರ್ಯಕ್ರಮದಲ್ಲಿ ಇಷ್ಟೆಲ್ಲ ಮಾಹಿತಿಯನ್ನ ಹಂಚಿಕೊಂಡಿದ್ದಕ್ಕೆ ನಿಮಗೆ ಧನ್ಯವಾದ. ನಮಸ್ಕಾರ.
ನಮಸ್ಕಾರ ರಾಮಡಿ ಸಾಹೇಬ್ರೆ. ಒಟ್ಟು ಇಚ್ಛಾಶಕ್ತಿ ಇರ್ಬೇಕು ನೋಡ್ರಿ, ನಮ್ಮ ಆಡಳಿತ ಯಂತ್ರಕ್ಕಾಗಲಿ ಅಥವಾ ನಮ್ಮ ಪಶುಪಾಲಕರಿಗಾಗಲಿ. ನಮ್ಗೆ ಒಳ್ಳೆ ಅವಕಾಶ ಕೊಟ್ಟರಿ ರೈತರಿಗೆ ಸಂದೇಶ.
ಜಾನುವಾರುಗಳಲ್ಲಿ ಡಸ್ಟ್ಬಿನ್ ಸಿಂಡ್ರೋಮ್ ಈ ಕುರಿತು ಡಾಕ್ಟರ್ ಅನಿಲ್ ಕುಮಾರ್ ಮುಗುಳಿ ಅವರೊಂದಿಗೆ ಸಂದರ್ಶನ ಕೇಳಿದಿರಿ.
ತಾವು ದಯಮಾಡಿ ಈ ಯೂಟ್ಯೂಬ್ ಚಾನಲ್ಗೆ ಸಬ್ ಮಾಡಿ ಹಾಗೆ ಹಂಚಿಕೊಳ್ತೀರಿ.
ಸಂದರ್ಶಿಸಿದವರು ಎಚ್ ಪಿ Ramadagi.
Doctor Anilkumar Mugali YouTube channel ಇರುವ ಮತ್ತು ಬರಲಿರುವ ಎಲ್ಲ ವಿಡಿಯೋಗಳನ್ನು ನೋಡಬಹುದು.
ಸ್ವಲ್ಪ ಯಾರು ಕನ್ನಡ ಓದಕ್ಕೆ ಬರ್ತದೆ ನಾನೇ ಹೇಳ್ತೀನಿ, ಅದೇನು ಸಮಸ್ಯೆ ಇಲ್ಲ. ನಿಮಗಾದ್ರೂ ಈಗ ಈ ವಯಸ್ಸಿನಾಗ ನಿಮ್ಮ ಸಾಂಸ್ಕೃತಿಕ ಬದುಕನ್ನ ಕಲ್ಚರಲ್ ಲೈಫ್ ಅಂತ ಹೇಳ್ತಾರೆ.
ತಿಳಿಸಿಕೊಟ್ಟಂತ ನಮ್ಮ ಡಾಕ್ಟರ್ ಅನಿಲ್ ಕುಮಾರ್ ಮುಗುಳಿ ಸರ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಪಶುಸಖಿ ಚಪ್ಪಾಳೆ ಮುಖಾಂತರ ಧನ್ಯವಾದಗಳು. ಪಶುಸಖಿ ಚಪ್ಪಾಳೆ, one two three start. Thank you sir.
Mugambo.
ಇಷ್ಟ ಆಯ್ತಲ್ವಾ? ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದಂತೂ ಮರಿಲೇಬೇಡಿ. ಎಲ್ಲರಿಗೂ ಧನ್ಯವಾದಗಳು.